ಆಕಾಶವಾಣಿ ಭದ್ರಾವತಿ. ಹನಕಲ್ ಕಾಫಿ ಎಸ್ಟೇಟಿನ ನಿರ್ದೇಶಕರುಗಳಾದ ಟಿ.ಎಂ.ನಂದನ್ ಹಾಗೂ ಮಲ್ಲಣ್ಣ ಗೌಡರು ಅವರೊಂದಿಗೆ ಸಂವಾದದ ಎರಡನೇ ಭಾಗ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್.ಭಟ್.
ಕೇಳುಗರೆ, ಚಿಕ್ಕಮಗಳೂರಿನ ತೊಗರಿ ಹನಕಲ್ನಲ್ಲಿ ಸುಮಾರು ಏಳು ತಲೆಮಾರಿನಿಂದ ಕಾಫಿ ಬೆಳೆಯುತ್ತಾನೆ ತಮ್ಮದೇ ಆದಂತಹ ಎಸ್ಟೇಟನ್ನು ಹೊಂದಿ ಈಗ ತಮ್ಮದೇ ಆದಂಥ ಒಂದು ಹನಕಲ್ ಕಾಫಿ ಕಂಪನಿಯನ್ನೇ ಆರಂಭ ಮಾಡಿದಂಥವರ ಯಶೋಗಾಥೆಯನ್ನು ನಾವು ಹಿಂದಿನ ವಾರ ನಿಮಗೆ ತಿಳಿಸ್ತಾ ಇದ್ವಿ. ಹಿಂದಿನ ವಾರದ ನಮ್ಮ ಸಂವಾದದಲ್ಲಿ ನಾವು ಅವರು ಹೇಗೆ ಈ ಒಂದು ಕಾಫಿ ಎಸ್ಟೇಟನ್ನು ಪ್ರಾರಂಭ ಮಾಡಿ ತಮ್ಮದೇ ಕಂಪನಿಯನ್ನು ಪ್ರಾರಂಭ ಮಾಡಿದ್ರು ಅನ್ನುವಂಥ ಸಂಕ್ಷಿಪ್ತ ಮಾಹಿತಿಯನ್ನು ಕೂಡ ತಿಳಿಸಿದ್ವಿ. ಅವರನ್ನೇ ತೊಗರಿ ಹನಕಲ್ಲಿನ ಟಿ ಎನ್ ನಂದನ್ ಹಾಗೂ ಟಿ ಎಂ ಮಲ್ಲನಗೌಡರು. ಇಂದು ಅವರೊಂದಿಗಿನ ಸಂವಾದವನ್ನು ಮುಂದುವರಿಸ್ತಾ ಇದ್ದೀವಿ. ತಮ್ಮಿಬ್ಬರಿಗೂ ಕೂಡ ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಹಿಂದಿನ ವಾರ ಕಾಫಿ ಕರ್ನಾಟಕಕ್ಕೆ ಬಂದಿದ್ದು, ಚಿಕ್ಕಮಗಳೂರಿಗೆ ಬಂದಿದ್ದ ಕಥೆಯನ್ನು ಹೇಳಿದ್ರಿ. ಅದೇ ರೀತಿಯಲ್ಲಿ ತಾವು ಕಾಫಿ ಬೋರ್ಡ್ನಲ್ಲಿ ಸ್ಪೆಷಲೈಸ್ಡ್ ಕೋರ್ಸನ್ನು ಎಂ ಬಿ ಎಲ್ ಮಾಡ್ಕೊಂಬಂದ್ರಿ ಅಂತಲೂ ಹೇಳ್ತಾ ಇದ್ರಿ ನಂದನ್ ಅವರೇ. ಅದೇ ರೀತಿಯಲ್ಲಿ ಕಾಫಿಯಲ್ಲಿ ವಿವಿಧ ಪ್ರಕಾರಗಳಿವೆ, ಅದನ್ನು ಹೇಗೆ ಕುಡಿದ್ರೆ ಯಾವ್ಯಾವ ರೀತಿ ಟೇಸ್ಟ್ ಬರುತ್ತೆ ಅನ್ನೋದನ್ನೆಲ್ಲವನ್ನು ಹೇಳ್ತಾ ಇದ್ವಿ. ಅಲ್ಲಿಂದನೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಈಗ ನಾವು ಕಾಫಿ ಕುಡಿಯುವಾಗ ವಿತ್ ಚಿಕೋರಿ ಮಿಕ್ಸ್ ಇರುತ್ತೋ ಪ್ಯೂರ್ ಕಾಫಿ ಇರುತ್ತೋ ಅಂತ ನನಗೆ ಗೊತ್ತಾಗೋದು ಹೇಗೆ?
ಓಕೆ. ಹಾಂ, ಅಂದರೆ ಅದು ನಿಮಗೆ ಕುಡಿದು ಕುಡಿದು ಅಭ್ಯಾಸ ಇದ್ದರೆ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಕುಡಿಯೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನಿಮಗೆ ಫಸ್ಟ್ ಟೈಮ್ ಈ ಕಾಫಿನೇ ಕುಡಿದಿದ್ದವರಿಗೆ ಪ್ಯೂರ್ ಕಾಫಿ ಮತ್ತು ಕಾಫಿ ವಿತ್ ಚಿಕೋರಿ ಕೊಟ್ಟಾಗ ಅವ್ರು ಹಂಡ್ರೆಡ್ ಪರ್ಸೆಂಟ್ ಹಾಂ ಹಾಂ ಮಾಡ್ತಾರೆ.
ಚಿಕೋರಿನೇ ಪ್ರಿಫರ್ ಮಾಡ್ತಾರೆ
ಅಂದರೆ ಏನು ಅಂದರೆ ನಿಮಗೆ ಈಗ ಪ್ಯೂರ್ ಕಾಫಿಲಿ ನಿಮಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಹೌದು.
ಏನಂದರೆ ಸ್ವಲ್ಪ ಕಲರ್ ಅನ್ನೋದೊಂದು ಇರಲ್ಲ ಅನ್ನೋದು ಬಿಟ್ಟರೆ ನಿಮಗೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಪ್ಯೂರ್ ಕಾಫಿ ನಿಮಗೆ ಅಂದರೆ ಇಷ್ಟ ಆಗಕ್ಕೆ ಶುರು ಆಗುತ್ತೆ.
ಇನ್ನು ಇದೇ ಸಮಯದಲ್ಲಿ ಇನ್ನೊಂದನ್ನು ಯೋಚನೆ ಮಾಡಲೇಬೇಕಾಗತ್ತೆ ನಂದನ್ ಅವರೇ. ಸಾಮಾನ್ಯವಾಗಿ ವೈದ್ಯರ ಹತ್ರ ಹೋದಾಗ ಅವ್ರು ಫಸ್ಟ್ ಹೇಳೋದೇನೆ ಕಾಫಿ ಟೀ ಕುಡಿಯೋದಿದ್ರೆ ಬಿಟ್ಬಿಡಿ ಅಂತ ಹೇಳ್ತಾರಲ್ಲ, ಹಾಗಿದ್ರೆ ಏನು ಕಾಫಿ ದೇಹಕ್ಕೆ ಹಾನಿಕರವಾದು?
ಇಲ್ಲ, ಕಾಫಿ ಬಂದು ಆ್ಯಕ್ಚುಲಿ ತುಂಬ ಒಳ್ಳೆಯದು. ಅಂದರೆ ಅದರಲ್ಲಿ ಏನಂದರೆ ಪ್ಯೂರ್ ಕಾಫಿ ಕುಡಿದ್ರೆ ನಿಮಗೇನು ಆ ಥರ ಆ್ಯಸಿಡಿಟಿ ಆಗೋದು, ಗ್ಯಾಸ್ಟ್ರಿಕ್ ಆಗೋದು ಏನೂ ಬರಲ್ಲ. ಅದರಲ್ಲಿ ಏನಂದರೆ ನಿಮಗೆ ಚಿಕೋರಿ ಆ್ಯಡ್ ಮಾಡಿರ್ತಾರೆ. So usually ten to twenty percent ಅಂದರೆ ನಿಮಗೆ ಏನು ಅನಿಸಲ್ಲ. ಈಗ because price ಜಾಸ್ತಿ ಇರೋದ್ರಿಂದ ಸುಮಾರು ಕಡೆ ಏನು ಮಾಡ್ತಾರೆ, ಪ್ರೈಸ್ ಕಟ್ ಡೌನ್ ಮಾಡೋಕ್ಕೆ ಚಿಕೋರಿ ಆ್ಯಡ್ ಮಾಡ್ತಾರೆ.
ಹ್ಮ್
ಚಿಕೋರಿ ಬಂದು ಸ್ವಲ್ಪ ಚೀಪರ್ ಪ್ರಾಡಕ್ಟ್ ಕಾಫಿಗಿಂತ.
ಹ್ಮ್ ಹ್ಮ್ ಹ್ಮ್
ಸೊ ಆ ಪರ್ಸೆಂಟೇಜ್ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ನಿಮಗೆ ಒಂದು ಗ್ಯಾಸ್ಟ್ರಿಕ್ ಥರ ಆಗಲಿ ಅಥವಾ ಅಸಿಡಿಟಿ ಥರ ಆಗಲಿ ಶುರು ಆಗುತ್ತೆ. ಅಂದರೆ ಕೆಫಿನ್ ಇರುತ್ತೆ, ಬಟ್ ನಿಮಗೆ ಆ ಕೆಫಿನ್ ನಿಮಗೇನು ನಿಮಗೆ ಅಂದರೆ ದೇಹಕ್ಕೇನು ತೊಂದರೆ ಕೊಡಲ್ಲ.
ಹ್ಮ್
ಅದು ಬಂದ ಚಿಕೋರಿ ಅನ್ನೋದೇ ನಿಮಗೆ ಅದು ರೂಟ್, ಅದು ಹಾಂ.
ಅಂದ್ರೆ ಕಾಫಿ ಇನ್ನು ಜಾಸ್ತಿ ನಮ್ಮ ಬಾಡಿಗೆ ಹಾರ್ಮ್ಫುಲ್ ಇರುವಂಥದ್ದು ಚಿಕೋರಿ.
ಹಾಂ, ಚಿಕೋರಿ, ಹೌದು.
ಆದರೆ ಟೇಸ್ಟಿಗೆ ಬಂದಾಗ ಬಹಳಷ್ಟು ಜನರು ಚಿಕೋರಿಯನ್ನು ಕುಡಿದು ಕಾಫಿಯನ್ನು ದೂರುವಂಥ ಪ್ರಸಂಗ ಬಂದಿದೆ ಅಂತ ಹೇಳ್ತೀರಾಗಿದ್ರೆ.
ಟೇಸ್ಟ್, ಹೌದು. ಹಾಂ, ಹ್ಞೂ. ಹಾಂ, ಅದು ಅದೇ because one is ಅದೇ ಪ್ರೈಸಿಂಗು. ನಿಮಗೆ ಒಂದು ಕೆ ಜಿ ಕಾಫಿ ಮಾಡೋ ಹೊತ್ತಿಗೆ ಪ್ಯೂರ್ ಕಾಫಿಲಿ ನಿಮಗೆ ಒಂದು ನೂರು ಕಪ್ ಆದರೆ, ಕಾಫಿ ವಿತ್ ಚಿಕೋರಿ ಮಾಡೋ ಹೊತ್ತಿಗೆ ಒಂದು ನೂರಿಪ್ಪತ್ತು ನೂರ ಮೂವತ್ತು ಕಪ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ರೇಷಿಯೋದಲ್ಲಿ ಏನಾಗುತ್ತೆ, ಸ್ವಲ್ಪ ಚಿಕೋರಿ ಇರೋದನ್ನ ಪ್ರಿಫರ್ ಮಾಡ್ತಾರೆ. ಹ್ಞೂ
ಇನ್ನು ನಾವು ಕಾಫಿ ಬಂದಂಥ ಸಮಯದಲ್ಲಿ ಫಿಲ್ಟರ್ ಕಾಫಿನೇ ಬೇರೆ ಇರುತ್ತೆ, ಜಸ್ಟ್ ಪೌಡ್ರ್ ಥರದ್ದಿರುತ್ತೆ, ಇಲ್ಲ ಒಂದು ಸಣ್ಣ ಸಣ್ಣ ಕಾಳಿನ ಥರದಲ್ಲೂ ಕೂಡ ಇರುತ್ತೆ.
ಹ್ಞೂ ಹ್ಞೂ ಹೌದು. ಹಾಂ, ಹ್ಞೂ.
ಅದು ಏನದು?
ಅದು ಒಂದು ಬಂದು ರೋಸ್ಟೆಡ್ ಬೀನ್ಸ್ ಅಂತ. ಸೊ ನಿಮಗೆ ಮನೆಯಲ್ಲಿ ಕಾಫಿ ಗ್ರೈಂಡರ್ ಅಥವಾ ಕಾಫಿ ಮಿಷಿನ್ ಇದ್ದರೆ ಯೂಶಲಿ ಏನು ಮಾಡ್ತಾರೆ, ರೋಸ್ಟೆಡ್ ಬೀನ್ಸ್ ಅಂತಾರೆ.
ಹ್ಞೂ ಅದು ಕೂಡ ನಿಮ್ಮಲ್ಲಿ ಸೇಲಿದೆ.
because ಅವ್ರು ಹಾಂ ಸೇಲಿಗಿದೆ.
ಹಾಂ
ಅದರಲ್ಲಿ ಏನು ಅಂದರೆ ನಿಮಗೆ ಪ್ಯೂರ್ ಅಂತ ಗ್ಯಾರಂಟಿ ಇರುತ್ತೆ.
ಹಾಂ
ಒನ್ಸ್ ನಿಮಗೆ ಪೌಡ್ರ್ ಮಾಡಾದಮೇಲೆ ಚಿಕೋರಿ ಆ್ಯಡ್ ಮಾಡಿದರೆ ಒಂದು ಫೈವ್ ಪರ್ಸೆಂಟಲ್ಲಿ ಆ್ಯಡ್ ಮಾಡಿದರೆ ಗೊತ್ತಾಗಲ್ಲ. ಸೊ ಯೂಶಲಿ ಆ ಥರ ಇದ್ದವ್ರು ಏನು ಮಾಡ್ತಾರೆ, ರೋಸ್ಟೆಡ್ ಬೀನ್ಸ್ ಅಂತಾರೆ.
ಹಾಂ
ಇನ್ನು ಉಳಿದವರು ಸೌತ್ ಇಂಡಿಯನ್ ಫಿಲ್ಟರ್ ಅಂತ ಏನಿರುತ್ತೆ ಅದು ಬಂದು ನಿಮಗೆ ವಿತ್ ಚಿಕೋರಿ ಇರೋದು ಸ್ವಲ್ಪ ಪ್ರಿಫರ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ಇನ್ಸ್ಟೆಂಟ್ ಕಾಫಿ ಅನ್ನೋದು ಮಾಡಿಲ್ಲ ನಾವು.
ಹ್ಞೂ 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 ಹ್ಞೂ
ಇನ್ಸ್ಟೆಂಟ್ ಕಾಫಿ ಅನ್ನೋದು ಬಂದು ನೀವು ಜಸ್ಟ್ ಡೈರೆಕ್ಟ್ ಹಾಲು ಹಾಕಿ ಕದ್ರಿದೆ ಇನ್ಸ್ಟೆಂಟ್ ಕಾಫಿ ಹಾಂ ಮಾಡ್ತಾರೆ ಅದು.
ಸ್ಯಾಚೆಟ್ನಲ್ಲಿ ಮಾಡ್ತಾ ಇಲ್ಲ. ಹಾಂ ಹಾಂ ಆ ಪ್ರೊಡಕ್ಷನನ್ನು ಸ್ಟಾರ್ಟ್ ಮಾಡ್ಕೊಂಡಿಲ್ಲ.
ಹಾಂ, ಅದು ಇನ್ಸ್ಟೆಂಟ್ ಕಾಫಿ. ಅದು ನಮ್ಮಲ್ಲಿ ಇನ್ನೂ ಶುರು ಮಾಡಿಲ್ಲ. ಹ್ಞೂ, ಮಾಡಿಲ್ಲ. ಹ್ಞೂ,
ಅದಕ್ಕೇನಾದರೂ ಪ್ರೋಸೆಸ್ ಜಾಸ್ತಿ ಇರುತ್ತಾ?
ಹೌದು, ಅದು ಬಂದು ಪ್ರೋಸೆಸಿಂಗ್ ಜಾಸ್ತಿ ಇರುತ್ತೆ, ಆಮೇಲೆ ಇನ್ವೆಸ್ಟ್ಮೆಂಟು ಕೂಡ ಜಾಸ್ತಿ ಬರುತ್ತೆ.
ಹ್ಞೂ
ಸೊ ನಿಮಗೆ ಆ ಥರ ವಾಲ್ಯೂಮ್ಸು ಬೇಕಾಗುತ್ತೆ ಇನ್ಸ್ಟೆಂಟ್ ಕಾಫಿ ಮಾಡೋಕ್ಕೆ.
ಹ್ಞೂ ಯಾಕಂದರೆ ಈಗ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳು ಆ ತರಹದ ಒಂದು ಇನ್ಸ್ಟೆಂಟ್ ಕಾಫಿಗಳನ್ನು ಇಲ್ಲ ಸ್ಯಾಚೆಟ್ಗಳಲ್ಲಿ ಮಾರೋದನ್ನು ನಾವು ನೋಡ್ತಾ ಇರ್ತೀವಿ.
ಹೌದು. ಹ್ಞೂ.
ಅದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಇರುತ್ತಾ?
ಅದು ಬಂದು ಇನ್ಸ್ಟೆಂಟ್ ಕಾಫಿ ಬಂದು ಏನಾಗುತ್ತೆ, ನಿಮಗೆ ಕ್ರಿಸ್ಟಲೈಸ್ ಮಾಡಿ ಮಾಡೋ ಅಂಥದ್ದು. ಅದರಲ್ಲಿ ಏನಾಗುತ್ತೆ, because ಸ್ವಲ್ಪ ವೇಸ್ಟೇಜ್ ಇದು ಬರೋದ್ರಿಂದ ಅದರಲ್ಲಿ ಸ್ವಲ್ಪ ಲೋ ಕ್ವಾಲಿಟಿದು ಕಾಫಿ ಪರ್ಚೇಸ್ ಮಾಡಿ ಅಥವಾ ಪ್ರೋಸೆಸ್ ಮಾಡಿ ಇನ್ಸ್ಟೆಂಟ್ ಕಾಫಿ ಮಾಡ್ತಾರೆ.
ಹ್ಞೂ
ಸೊ ಹಾಗಾಗಿ ಇದು ನಮಗೆ ಬಂದು ಇನ್ನು ಮೋರ್ ಟೇಸ್ಟ್, ಅಂದರೆ ಟೇಸ್ಟ್ ಬೇಕು ಅಥವಾ ಕಾಫಿ ಇದು ಅಂದರೆ ಪ್ಯೂರ್ ರೋಸ್ಟೆಡ್ ಬೀನ್ಸ್ ಆ ಥರ ಅಥವಾ ಪೌಡ್ರ್ ತಗೊಳ್ಳೋದು ತುಂಬ. ಹಾಂ ಹಾಂ ಹೌದು ಹೌದು ಮಾಡಿ ಕರೆಕ್ಟ್.
ಅಂದರೆ ಪ್ಯೂರ್ ಕಾಫಿ ಫ್ಲೇವರ್ ಬೇಕು ಅಂತಂದರೆ ಬೀಜ ತಗೊಂಡು ಗ್ರೈಂಡ್ ಮಾಡಿ ಅದನ್ನು ಕುಡಿಯೋದ್ರದ್ದು ಇರತಕ್ಕಂತಹ ಒಂದು ಸ್ವಾದನೇ ಬೇರೆ ಥರ ಇರುತ್ತೆ ಅಂತ ಹೇಳ್ತೀರಿ.
ಹೌದು, ಬೇರೆ. ಹೌದು, ಅದು ನಿಮಗೆ ಕುಡಿತಾ ಕುಡಿತಾ ಅದು ನಿಜವಾಗ್ಲೂ ಎಲ್ಲರಿಗೂ ಗೊತ್ತಾಗ್ತಾ ಬರುತ್ತೆ.
ಹ್ಞೂ
ಹಂಗಾಗಿ ಈಗ ಏನಾಗ್ತಿದೆ, ಮುಂಚೆ ಎಲ್ಲ ಬರೀ ವಿತ್ ಚಿಕೋರಿ ಕುಡಿಯೋರು ಈಗ ಪ್ಯೂರ್ ಕಾಫಿಗೆ ಕನ್ವರ್ಟ್ ಆಗ್ತಿದ್ದಾರೆ.
ಹಾಂ ಈಗ ಪ್ಯೂರ್ ಕಾಫಿಗೆ ಕನ್ವರ್ಟ್ ಆಗ್ತಿದ್ದಾರೆ ಅಂತ ಅಂದ್ಬಿಟ್ರಿ.
ಹ್ಞೂ,
ತಮ್ಮಲ್ಲೂ ಕೂಡ ಬೀಜ ಬೇಕು ಅಂತಂದವರಿಗೆ ಬೀಜ ಕೊಡ್ತೀರಿ, ಅದು ರೋಸ್ಟೆಡ್ಡನ್ನೇ ರೋಸ್ಟ್ ಮಾಡಿ ಕೊಡ್ತೀರಿ.
ಹೌದು, ರೋಸ್ಟೆಡ್ ಕೊಡು. ಹ್ಞೂ, ಹೌದು
ಇಲ್ಲ ಅಂತಂದರೆ ಪೌಡ್ರ್ ಬೇಕು ಅಂತಂದರೆ ಪೌಡ್ರನ್ನೂ ಕೊಡ್ತೀರಿ.
ಹೌದು
ಪೌಡ್ರ್ನಲ್ಲಿ ಪ್ರೀಮಿಯಂ ಬೇಕು ಅಂದರೆ ಪ್ರೀಮಿಯಂ ಇದೆ, ವಿತ್ ಚಿಕೋರಿ ಮಿಕ್ಸ್ ಬೇಕು ಅಂದರೆ ವಿತ್ ಚಿಕೋರಿ ಮಿಕ್ಸು ಇರುತ್ತೆ.
ಹೌದು ಹೌದು ಹೌದು
ಇದನ್ನೆಲ್ಲವನ್ನು ತಾವು ಔಟ್ಲೆಟಲ್ಲೂ ಇಟ್ಟಿರ್ತೀರಾ?
ಹೌದು, ನಮ್ಮ ಎಲ್ಲ ಔಟ್ಲೆಟಲ್ಲೂ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ.
ತಮ್ಮ ಹತ್ರ ಎಷ್ಟು ಥರದ ಪ್ರಾಡಕ್ಟ್ಗಳಿವೆ?
ಈಗ ನಮಗೆ ಬಂದು ರೋಸ್ಟೆಡ್ ಬೀನ್ಸಲ್ಲಿ ಎರಡು ಥರ ಇದೆ, ಪ್ಯೂರ್ ಕಾಫಿಲಿ ಎರಡು ಥರ ಇದೆ, ಕಾಫಿ ವಿತ್ ಚಿಕೋರಿಲಿ ಮೂರು ಥರ ಇದೆ.
ಹ್ಞೂ ಹ್ಞೂ
ಹ್ಞೂ,
ಹ್ಞೂ ಅಂದರೆ ಟೋಟಲ್ ಸೆವೆನ್.
ಪ್ರಾಡಕ್ಟನ್ನು ಇಟ್ಕೊಂಡಿದ್ದೀರಿ, ಡಿಫ್ರೆಂಟು.
ಹಾಂ ಇದೆ, ಹೌದು. ಆಮೇಲೆ ಹಾಂ ಪ್ಲಸ್ ನಮ್ಮದೇ ಎಸ್ಟೇಟಲ್ಲಿ ಬೆಳೆಯೋಂಥ ಸ್ಪೈಸಸ್ ಅಂದರೆ ಈಗ ಪೆಪ್ಪರು ಮತ್ತು ಕಾರ್ಡಮಮ್ ಸೇಲ್ ಮಾಡ್ತೀವಿ ನಮ್ಮ ಔಟ್ಲೆಟ್ಸಲ್ಲಿ.
ಹ್ಞೂ ಅದು ನೀವು ನಿಮ್ಮ ತೋಟದಲ್ಲಿ ಕಾಫಿ ಒಟ್ಟಿಗೆ ಇದನ್ನು ಕೂಡ ಪೆಪ್ಪರ್ ಕಾರ್ಡಮಮ್ಮನ್ನು ಕೂಡ ಮಾಡ್ತಾ ಇದ್ದೀರಿ.
ಹಾಂ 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 ಮಾಡ್ತಾಯಿದ್ದೀವಿ ಅದ್ರದ್ದು.
ಯಾಲಕ್ಕಿನ ಯಾಕೆ ಟ್ರೈ ಮಾಡಬಾರ್ದಿತ್ತು?
ಹಾಂ ಅದೇ ಈಗ ಅದು ಏಲಕ್ಕಿ ಅದು ಮತ್ತು ಪೆಪ್ಪರ್ ಎರಡೂ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಏಲಕ್ಕಿ ಅಂದ ಕೂಡಲೇ ಇನ್ನೊಂದು ಬಂದ್ಬಿಡುತ್ತೆ ನಂದನವರೇ, ಏಲಕ್ಕಿ ತೋಟದಲ್ಲಿ ಹಾವುಗಳ ಕಾಟ ಜಾಸ್ತಿ ಅಂತ ಹೇಳ್ತಾರೆ, ಹೌದಾ ಅದು?
ಹ್ಞೂ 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 ಹಾವು ತೋಟದಲ್ಲಿ ಅಂದರೆ ಇದು ನ್ಯಾಚುರಲ್ ಇದಿರೋದ್ರಿಂದ, ಟೆರೈನ್ ಮತ್ತು ಸಾಯಿಲ್ ಇದು ಕಂಡೀಷನ್ ಇರೋದ್ರಿಂದ ಹಾವು ಇರುತ್ತೆ.
ಹ್ಞೂ
ಬಟ್ ಏನು ಅಂದರೆ ಹಾರ್ಮ್ಫುಲ್ ಆಗಿ ಏನು ಅಂದರೆ ನಾವು ಹೋಗಿ ಅದನ್ನ ತುಣಿಯೋವರೆಗೂ ಹಾವುಗಳು ಏನು ಮಾಡಲ್ಲ. ಸೊ ಆ ಥರ ಇನ್ಸಿಡೆನ್ಸ್ ಏನು.
ಅಲ್ಲ, ಯಾಕಂದ್ರೆ ಸಾಮಾನ್ಯವಾದ ಒಂದು ವಾಡಿಕೆಯಲ್ಲಿ ಇರುವಂಥದ್ದು ಏಲಕ್ಕಿ ಬೆಳೆಯುವಂಥ ತೋಟಗಳಲ್ಲಿ ಹಾವುಗಳ ಸಂಖ್ಯೆ ಜಾಸ್ತಿ ಅನ್ನೋದನ್ನು ಕೇಳ್ತಿರ್ತೀವಿ.
ಹೌದು. ಹ್ಞೂ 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 ಹ್ಞೂ
ಈಗ ಕಾಫಿ ತೋಟದ ಮಧ್ಯದಲ್ಲಿ ನೀವು ಏಲಕ್ಕಿನೂ ಬೆಳಿತೀರಿ ಅಂತಂದ್ರಿ, ಕಾಫಿ ದೊಡ್ಡದಾಗಿ ಬೆಳೆಯುವಂತಹ ಒಂದು ಗಿಡ ಎಲ್ಲ ಬುಷ್ ಟೈಪ್ನಲ್ಲಿ ಬೆಳೆಯುತ್ತೆ.
ಹ್ಞೂ
ಬಟ್ ನಿಮಗೆ ಈ ಕಾಳು ಮೆಣಸನ್ನು ಬೆಳೆಯೋದಕ್ಕೆ ಎತ್ತರಕ್ಕೆ ಅದು ಹಬ್ಬೋದಕ್ಕೆ ಹೇಗೆ ಅವಕಾಶ ಕೊಡ್ತೀರಿ?
ಅಂದರೆ ನಮ್ಮೀಗ ತೋಟದಲ್ಲಿ ಏನಂದರೆ ಕಾಡು ಜಾತಿ ಮರಗಳು ತುಂಬ ಇದೆ. ಈಗ ಹತ್ತಿ, ನೇರಳು, ಹಲಸು, ಮಾವು ಆ ಥರ, ಆಮೇಲೆ ಹತ್ತಿ ಮರ ಅಂಥವಕ್ಕೆ ಅಂದರೆ ಏನಾಗುತ್ತೆ ಅಂದರೆ ನೇಚರುವೇ ಸ್ವಲ್ಪ ಪ್ರೊಟೆಕ್ಟ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಅಂದರೆ ಅದರಲ್ಲಿ ಹಕ್ಕಿಗಳು ಇವು ಇರುತ್ತೆ, ಪ್ರಾಣಿಗಳು ಇದಿರು ಬರ್ತವೆ.
ಹೌದು.
ಸೊ ನೇಚರಿಗೆ ಏನು ಸೂಟಬಲ್ ಇರುತ್ತೆ ಅಂಥ ಮರಗಳೇ ಕಾಡು ಜಾತಿ ಮರನೇ ಹಾಕಿದ್ದೀವಿ. ಸೊ ಆ ಕಾಡು ಜಾತಿ ಮರಕ್ಕೇ ಕಾಳು ಮೆಣಸಿನ ಬಳ್ಳಿ ಹಬ್ಬಿಸ್ತೀವಿ. ಹ್ಞೂ
ಅಲ್ಲ, ಇದು ನಾನು ಮುಖ್ಯವಾಗಿ ಯಾಕೆ ಕೇಳಿದೆ ಅಂತಂದರೆ, ಕಾಫಿ ಬೆಳೆಯುವಂತಹ ಕಾಫಿ ಗಿಡಗಳಿಗೆ ನೆರಳೇನಾದರೂ ಬೇಕಾಗುತ್ತಾ?
ಹೌದು, ನೆರಳು ತುಂಬ ಅವಶ್ಯಕತೆ ಇದೆ ನಮ್ಮ ಅಂದರೆ ಈಗ ಇಂಡಿಯನ್ ವೆದರ್ ಪ್ಯಾಟರ್ನಿಗೆ ಸಮ್ಮರಲ್ಲಿ ತುಂಬ ಬಿಸಿಲಿರೋದ್ರಿಂದ ನಮಗೆ ಶೇಡ್ ಬೇಕಾಗುತ್ತೆ. ಸೊ ಶೇಡ್ ಎಷ್ಟು ಚೆನ್ನಾಗಿ ಅಂದರೆ ಶೇಡ್ ಇರುತ್ತೆ ನಿಮಗೆ ಕಾಫಿ ಬೆಳೆನೂ ಆ ಥರ ನಿಮಗೆ ಕ್ವಾಲಿಟಿನೂ ಅದೇ ಥರ ಚೆನ್ನಾಗಿ ಬರುತ್ತೆ.
ಆಮೇಲೆ ಬ್ರೀಡ್ ಏನಾದರೂ ಸೇಲ್ ಮಾಡೋ ಅಂಥದ್ದನ್ನು ಏನಾದರೂ ಇಟ್ಕೊಂಡಿದ್ದೀರಾ?
ಇಲ್ಲ, ನಾವು ಆ ಥರ ಇಲ್ಲ, ನಮ್ಮದೇ ಓನ್ ಎಸ್ಟೇಟಿಗೆ ಏನು ಬೇಕೋ ಆ ನರ್ಸರಿಗೆ ನಮ್ಮದೇ ಸೆಲೆಕ್ಟ್ ಮಾಡಿ ಗಿಡಗಳನ್ನ ಸೆಲೆಕ್ಟ್ ಮಾಡಿ ಅದನ್ನೇ ಮಾಡ್ತೀವಿ.
ನರ್ಸರಿ ಟೈಪ್ ಏನು ಮಾಡ್ಕೊಂಡಿಲ್ಲ ಎಕ್ಸ್ಟ್ರಾ? ಹ್ಞೂ
ಆ ಗಿಡದಿಂದನೇ ಸೆಲೆಕ್ಟ್ ಮಾಡಿ ಅದರಲ್ಲಿ ನರ್ಸರಿ ಮಾಡಿ ನೆಕ್ಸ್ಟ್ ಇಯರ್ ಪ್ಲ್ಯಾಂಟಿಂಗ್ ಮಾಡ್ತೀವಿ.
ಹ್ಞೂ ಅಲ್ಲ, ಯಾಕೆಂತಂದರೆ ನಮ್ಮ ಇಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಪಾಪ ಅರ್ಧ ಎಕರೆನೋ ಒಂದು ಎಕರೆನೋ ತೋಟ ಇಟ್ಕೊಂಡಿರ್ತಾರೆ.
ಹ್ಞೂ ಹೌದು ಹೌದು.
ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಕಾಫಿ ಬೆಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಹತ್ತು ಗಿಡನೋ ಹದಿನೈದು ಗಿಡನೋ ಅವರು ಹಾಕ್ಕೊಳ್ಳೋದಕ್ಕೆ ಸಾಧ್ಯ ಇದ್ದಂಥವ್ರು, ಅವರಿಗೂ ಕೂಡ ಒಂದು ಸಲಹೆಯನ್ನು ಕೊಡೋದಕ್ಕೆ ಕೇಳ್ತಾ ಇದ್ದೀನಿ, ಅವ್ರು ಹೇಗೆ ಬೆಳಿಬೋದು?
ಹ್ಞೂ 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 ಅದೇ ಅವರು ಯೂಶಲಿ ಏನು ಮಾಡ್ತಾರೆ, ಎಲ್ಲ ಕಡೆ ನರ್ಸರಿಗಳಾಗಿದೆ, ಅಲ್ಲಿ ಹ್ಮ್, ಕೊಂಡ್ಕೊಂಡು ಗಿಡಗಳನ್ನ ಹಾಕ್ತಾರೆ. ಬಟ್ ಅದೇ ಅದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಅದೇ ಸೇಮ್ ಕ್ವಾಲಿಟಿ, ಯಾವ ಗಿಡದಿಂದ ಅದನ್ನ ನರ್ಸರಿ ಪ್ಲ್ಯಾಂಟ್ಸ್ ಆಗಿ ಮಾಡಿರ್ತಾರೆ ಅದರದ್ದು ಮೂಲ ಗೊತ್ತಿರಲ್ಲ. ಸೊ ಆ ಥರ ಇದ್ದಾಗ ಸ್ವಲ್ಪ ಕ್ವಾಲಿಟಿ ವೇರಿಯೇಷನ್ ಬರುತ್ತೆ. ಸೊ ನಿಮಗೆ ಅದು ಏನಾಗುತ್ತೆ, ಒಂದು ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಅದರದ್ದು ರಿಸಲ್ಟ್ ಗೊತ್ತಾಗ್ತಾ ಬರುತ್ತೆ.
ಹೌದು, ಯಾಕಂತಂದ್ರೆ ಕೆಲವೊಂದು ಕಾಯಿ ಬಿಟ್ಟರು ಬಿಡ್ಬೋದು, ಕೆಲವೊಂದು ಕಾಯಿ ಬಿಡದೇನೂ ಇರಬಹುದು.
ಹ್ಞೂ ಹಾಂ ಹಾಂ ಹೌದು ಹಾಂ ಹೌದು
ನಾವು ಕೆಲವೊಂದು ತಮಾಷೆಗೆ ಹೇಳ್ತೀವಿ, ಗಂಡು ಸಸಿ ಹೆಣ್ಣು ಸಸಿ ಅಂತೆಲ್ಲ ಹೇಳ್ಕೊಂಡು ಕೂತ್ ಬಿಡ್ತೀವಿ.
ಹಾಂ ಹಾಂ ಹೌದು ಹೌದು
ಅದು ಅವ್ರಿಗೆ ಪಾಪ ಐದು ವರ್ಷ ಶ್ರಮ ವ್ಯರ್ಥ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ ವ್ಯರ್ಥ ಆಗುತ್ತೆ. ಹಾಂ,
ಆಮೇಲೆ ಇದರಲ್ಲೂ ಕೂಡ ನಿಮ್ಮದಲ್ಲಿ ಈ ಕಲ್ಟಿವೇಟ್ ಮಾಡಿ ಕ್ರಾಸ್ ಬ್ರೀಡಿಂಗ್ ಮಾಡುವಂಥದ್ದು ಏನಾದರೂ ಇರುತ್ತಾ?
ಕ್ರಾಸ್ ಬ್ರೀಡಿಂಗ್ ಅಂತ ಯಾವುದು ಇಲ್ಲ, ಮಾಡಿಲ್ಲ.
ಹ್ಞೂ ಹ್ಞೂ
ಬಟ್ ಈಗ ಅದರಲ್ಲೇ ಈಗ ನಮ್ದು ಏನು ಮದರ್ ಪ್ಲ್ಯಾಂಟ್ ಅಂತ ಏನು ಹೇಳ್ತೀರ, ಹಾಂ ಕಟ್ ಮಾಡಿ ಅಂದರೆ ಅದರಲ್ಲೇ ಫ್ರೂಟ್ಸ್ ಅಂದರೆ ಸೆಪ್ರೇಟಾಗಿ ಹಾರ್ವೆಸ್ಟ್ ಮಾಡಿ ಅದರಲ್ಲೇ ನಾವು ನರ್ಸರಿಗೆ ಸ್ಯಾಪ್ಲಿಂಗ್ಸಿಗೆ ಯೂಸ್ ಮಾಡ್ತೀವಿ.
ಮದರ್ ಪ್ಲಾಂಟಿಂದನೇ ಕಟ್ ಮಾಡಿ ಮಾಡಿಬಿಡ್ತೀವಿ. ಹ್ಞೂ ಹ್ಞೂ ಈಗ ಒಂದು ಸಸಿಯನ್ನು ಹಾಕಿರ್ತೀವಿ, ಎಷ್ಟು ವರ್ಷದವರೆಗೆ ಫಲ ಕೊಡುತ್ತೆ?
ಹೌದು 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 ಹ್ಞೂ ಹಾಂ.
ಏಳು ತಲೆಮಾರಿನಿಂದ ಈ ಕಾಫಿ ಬೆಳೀತಿರೋದ್ರಿಂದ ಮಲ್ಲಗೌಡರು ತಾವೇ ಹೇಳ್ಬೇಕು ಇದನ್ನ.
ಅದು ಈಗಿನ ಇದಾದರೆ ಒಂದು ನಲ್ವತ್ತು ವರ್ಷ ಬರೋ ಒಳ್ಳೆಯ ಈಲ್ಡ್ ಕೊಡುತ್ತೆ.
ಅಂದ್ರೆ ಒಂದೊಂದು ಜನ್ರೇಷನ್ನೇ ಬಂದ್ಬಿಡುತ್ತೆ ಅಂತ ಹೇಳ್ತೀರಿ ಹಾಗೆ ಸುಮಾರು.
ನಲ್ವತ್ತು ವರ್ಷ ಅಷ್ಟೇ. ಹಿಂದೆ ಇದ್ದಿದ್ದು ಅರೇಬಿಕಾ ಸೆವೆನ್ ನೈನ್ ಫೈವ್ ಅನ್ನೋ ಪ್ಲ್ಯಾಂಟು ಅದು ನೂರು ವರ್ಷದವರೆಗೂ ಇರೋದು.
ಹ್ಞೂ
ಈಗಿನ ಇವು ಭಾರಿ, ಈಗಿನ ಹೊಸ ತಳಿಗಳು ಚಂದ್ರಗಿರಿ ಅಂತ ಒಂದು ಹೊಸ್ತು ವೆರೈಟಿ ಮಾಡಿದ್ದಾರೆ.
ಹ್ಞೂ
ಅವೆಲ್ಲ ಒಳ್ಳೆ ಈಲ್ಡಿಂಗು ಒಂದು ಮೂವತ್ತು ವರ್ಷ ಮೂವತ್ತೈದು ವರ್ಷ ಅಷ್ಟೇ, ಮತ್ತು ಬೇರೆ ಹಾಕಲೇಬೇಕು.
ಹಾಂ, ಅಂದ್ರೆ ಈಗ ಈಲ್ಡ್ ಕಡಿಮೆ ಆಗ್ತಿದ್ದಾಗಲೇ ಅದನ್ನು ತೆಗಿಲೇಬೇಕಾಗುತ್ತೆ ಗಿಡ, ಮತ್ತೆ ತಿರ್ಗಾ ನಾಲ್ಕು ವರ್ಷ ಕಾಯಲೇಬೇಕು.
ಹ್ಞೂ ತೆಗೆದು ಹಾಕಬೇಕು, ತೆಗಿಲೇಬೇಕಾಗುತ್ತೆ, ಕಾಯಿ ಕಾಯಲೇಬೇಕು.
ಸಾಮಾನ್ಯವಾಗಿ ಒಂದು ಸಸಿಯನ್ನು ಹಾಕಿದ ಮೇಲೆ ಅದು ಎಷ್ಟು?
ಹ್ಞೂ ಐದು ಐದಾರು ವರ್ಷ ಬೇಕು ಎಕನಾಮಿಕಲ್ ಈಲ್ಡಿಂಗ್ ಅಂದರೆ ಐದಾರು ವರ್ಷ ಬೇಕಾ.
ಹಾಂ,
ರೊಬಸ್ಟ ಮಾತ್ರ ಹತ್ತು ವರ್ಷ ಬೇಕಾಗುತ್ತೆ.
ರೋಬಸ್ಟ ಹಾಕಿದ್ರೆ
ರೊಬಸ್ಟ ಗಿಡ ಬೆಳೆಯೋಕ್ಕೆ ಹತ್ತು ವರ್ಷ ಬೇಕಾಗುತ್ತೆ.
ಹಾಂ
ಅರೇಬಿಕಾ ಆದರೆ ನಾಲ್ಕೈದು ವರ್ಷದಲ್ಲಿ ಬಂದ್ಬಿಡುತ್ತೆ.
ಹಾಂ ಬಟ್ ಅರೇಬಿಕಾ ರೋಬಸ್ಟ ಎರಡು ನಮ್ಮ ವೆದರ್ಗಳಿಗೆ ಬೆಳೆಯುತ್ತಾ?
ಬೆಳೆಯುತ್ತೆ ಬೆಳೆಯುತ್ತೆ ಬೆಳೆಯುತ್ತೆ.
ಹಾಂ, ಸುಮಾರು ಕರ್ನ
ಏನು ಅಂದರೆ ಸ್ವಲ್ಪ ನಮ್ಮಲ್ಲಿ ನಮ್ಮದು ಗಿರಿ ಝೋನಲ್ಲಿ ಏನು ಅಂದರೆ ಎಲಿವೇಶನ್ ಜಾಸ್ತಿ, ಅರೇಬಿಕಾ ಚೆನ್ನಾಗಿ ಬರುತ್ತೆ. ರೊಬಸ್ಟಾಗೆ ಮೂರು ಸಾವಿರ ಅಡಿ ಇದ್ದರೆ ಒಳ್ಳೆಯದು. ಇದು ನಮ್ಮದೆಲ್ಲ ನಾಲ್ಕು ನಾಲ್ಕೂವರೆ ಸಾವಿರ ಅಡಿ ಇದೆ ಸಿ ಲೆವೆಲ್ಗೆ ಹೈಟ್, ಸಿ ಲೆವೆಲಿಂದ.
ಹಾಂ, ಹೈಟ್ ಸಿ ಲೆವೆಲಿಂದ. ಹಾಂ
ರೊಬಸ್ಟಾಕ್ಕೆ ಒಳ್ಳೆ ಹೈಟ್ ಅಂದರೆ two thousand to three thousand ಒಳ್ಳೆ ಎಲಿವೇಶನ್, ಚೆನ್ನಾಗಿ ಒಳ್ಳೆ ಈಲ್ಡ್ ಆಗುತ್ತೆ ರೊಬಸ್ಟನು.
ಹಾಂ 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 ಈಗ ಎಲಿವೇಶನ್ ಅಂತಂದಾಗ ಸಪೋಸ್ ನೀವು ಕೆಲವೊಂದು ಸಾರಿ ಬದು ಕಟ್ಟೋದನ್ನು ನೋಡ್ತೀವಿ.
ಹ್ಞೂ ಹ್ಞೂ
ಈ ಬದು ಕಟ್ಟಿ ಅಲ್ಲಿ ನೀರು ನಿಂತ್ರೂ ಕೂಡ ಗಿಡಕ್ಕೆ ಏನಾದರೂ ಏಟು ಬೀಳುತ್ತಾ?
ಹಾನಿ ಹಾನಿ ಆಗುತ್ತೆ. ಅಯ್ಯೋ, ಎಲೆ ಬಿಟ್ಬಿಡುತ್ತೆ.
ಹಾಂ ಹ್ಞೂ
ಎಲೆ ಬಿಟ್ಬಿಟ್ರೆ ಹಣ್ಣಾಗೋದಿಲ್ಲ ಕಾಫಿ ಹಣ್ಣು, ಅಲ್ಲೇ ಕಾಯಲ್ಲಿ ಹಾಗೆ ಬತ್ತಿ ಇದಾಗ್ಬಿಡುತ್ತೆ.
ಹ್ಞೂ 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 ಹಾಗಿದ್ರೆ ಅವ್ರು ಯಾವ ಥರ ಪ್ರಿಕಾಷನರಿ ಮೆಜರ್ ತಗೋಬೇಕು ಅಂತ ಹೇಳ್ತೀರಿ?
ಹ್ಞೂ ಹಣ್ಣಾಗೋದಿಲ್ಲ ಎಲೆ. ಈ ಡ್ರೈನೇಜ್ಗಳು ಮಾಡಬೇಕಾಗತ್ತೆ.
ಹಾಂ, ಕ್ರಂಚ್ ಹೊಡಿಬೇಕು ಅಂತ ಹೇಳ್ತೀರಿ.
ಹ್ಞೂ ಟ್ರೆಂಚ್ ಹೊಡಿಬೇಕಾಗುತ್ತೆ.
ಹಾಂ
ಈ ಅಡಿಕೆಗೆ ಹೆಂಗೆ ಹೊಡಿತೀರೋ ಅದೇ ಥರ ಹೊಡಿಬೇಕಾಗುತ್ತೆ.
ಹಾಂ, ಕ್ರಂಚ್ ಹೊಡಿಬೇಕು, ನೀರು ನಿಲ್ಲದೆ ಇರೋ ಥರ ನೋಡ್ಕೋಬೇಕು.
ಹ್ಞೂ ನಿಲ್ಲದೆ ಇರೋ ಥರ ನೋಡ್ಕೊಬೇಕು.
ಹಾಂ
ಹಂಗಾಗಿ ರೊಬಸ್ಟ ಆದರೆ ಸ್ವಲ್ಪ ತಡ್ಕೊಳ್ಳುತ್ತೆ, ಅರೇಬಿಕಾ ತಡೆಯೋದೇ ಇಲ್ಲ. ಅದು ರೂಟ್ ಸಿಸ್ಟಮ್ಮು ಅದರಷ್ಟು ಸ್ಟ್ರಾಂಗ್ ಇರಲ್ಲ ರೊಬಸ್ಟ ಆದಷ್ಟು.
ಹ್ಞೂ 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 ಹಾಂ, ಆಮೇಲೆ ಮಧ್ಯ ಮಧ್ಯದಲ್ಲಿ ಅವರು ಏನಾದರೂ ಗಿಡಗಳನ್ನು ಹಾಕ್ಕೊಂಡು ಇದು ಮಾಡ್
ಹ್ಞೂ ಹಂಗಾಗಿ ಕೋಕೋ ಹಾಕಿರೋರು ಇದ್ದಾರೆ ಸ್ವಲ್ಪ, ರೊಬಸ್ಟಾದಲ್ಲಿ ಕೋಕೋ ಹಾಕಿರ್ತಾರೆ ಸ್ವಲ್ಪ, ಅದು ಕಡಿಮೆ, ಭಾರಿ ಕಡಿಮೆ.
ಹ್ಞೂ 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 ಈಗ
ಹ್ಞೂ ಸಿಲ್ವರ್ ಗಿಡ ಹಾಕ್ ಸಿಲ್ವರ್ ಮರ ತುಂಬ ಬೆಳೀತಾರೆ.
ಹಾಂ
ಸಿಲ್ವರಿಗೆ ಪೆಪ್ಪರ್ ಹಾಕ್ತಾರೆ ತುಂಬ ಜನ.
ಹಾಂ ಅಂದರೆ ಸಿಲ್ವರ್ ಬೆಳೆಯೋದ್ರಿಂದ ಕಾಫಿ ಗಿಡಕ್ಕೆ ಏನಾದರೂ ಅಡ್ವಾಂಟೇಜಸ್ ಇದೆಯಾ?
ಹ್ಞೂ ಅಲ್ಲ, ಅಷ್ಟು ಒಳ್ಳೇದಲ್ಲ.
ಹಾಂ
ಈ ಹತ್ತಿ ಬಸ್ರಿ ಈ ಒಳ್ಳೆ ನೆರಳಿಂದ ಮರದಷ್ಟು ಒಳ್ಳೇದಲ್ಲ ಅದು. ಏನು ಅಂದರೆ ಈ ಕಮರ್ಷಿಯಲ್ ಥಿಂಕಿಂಗಲ್ಲಿ ಪೆಪ್ಪರ್ ಬೆಳೆಯೋದಾದ್ರೆ ಸಿಲ್ವರ್ನ ದೂರ ದೂರಕ್ಕೆ ಒಂದೊಂದು ನೂರು ಅಡಿಗೊಂದು ಐವತ್ತು ಅಡಿಗೊಂದು ಹಾಕಬೋದು.
ಹ್ಞೂ
ಈ ಜ ಇದು ಪೆಪ್ಪರ್ ಬೆಳೆಯೋಕ್ಕೋಸ್ಕರ.
ಹಾಂ
ಈ ಜ ಈ ಜಾತಿ ಮರದಲ್ಲಿ ಸ್ವಲ್ಪ ಜಾರ್ ಬಿಡುತ್ತೆ ಬಳ್ಳಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಮ್ಮಲ್ಲೆಲ್ಲ ಭಾರಿ ಇದು ಹತ್ತಿ ಮರ, ಹಲಸು ಇವು ಜಾಸ್ತಿ ಇರೋದ್ರಿಂದ ನಮ್ಮದು ಪೆಪ್ಪರ್ ಅಷ್ಟಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವು ಈ ಕಾಫಿ ಗಿಡಕ್ಕೆ ಒತ್ತು ಕೊಟ್ಟಿರೋದ್ರಿಂದ ಜಾಸ್ತಿ ಅದ್ರದ್ದು ಒಳ್ಳೆ ನೆರಳು ಅಂತ.
ಮಲ್ಟಿ ಮಲ್ಟಿ ಕ್ರಾಪಿಂಗ್ ಇಲ್ಲ.
ಹಾಂ, ಮಲ್ಟಿ ಕ್ರಾಪಿಂಗ್ ಕಮ್ಮಿ ನಮ್ಮಲ್ಲಿ.
ಹಾಂ ಆದರೆ ಸಣ್ಣ ಪುಟ್ಟ ತೋಟ ಇರೋರು ಬೇಕಿದ್ರೆ ಈ ಥರದ್ದನ್ನು ಮಾಡ್ಕೋಬಹುದು ಕಮರ್ಷಿಯಲ್ ಆಗಿ, ಅಂದರೆ ಅವರವರಿಗೆ ಬೇಕಾದಷ್ಟನ್ನು ಮಾಡ್ಕೊಳ್ಳೋದಕ್ಕೆ ದಿನಬಳಕೆ ಬೇಕಾ.
ಮಾಡ್ಕೊ ಕಮರ್ಷಿಯಲ್ಲಾಗೆ ಮಾಡಬೇಕು. ಬೇಕಾದ ಥರ ಹಾಂ ಮಾಡ್ಕೊಬೋದು. ತುಂಬ ಸಿಲ್ವರ್ ಹಾಕಿದರೂ ಒಳ್ಳೆಯದಲ್ಲ, ಡ್ರೈ ಆಗುತ್ತೆ ಭೂಮಿ ಕೆಳಗಡೆ ಸ್ವಲ್ಪ ಬಿರುಕು ಬಿಡೋದು ಇದು ಎಲ್ಲ ಜಾಸ್ತಿ ಆಗುತ್ತೆ ಸಿಲ್ವರ್ ಜಾಸ್ತಿ ಇದ್ದರೆ.
ಹ್ಞೂ ಹ್ಞೂ ಈಗ ಒಂದು ಒಂದಾಗುತ್ತೆ ಮಲ್ಲಣ್ಣಗೌಡ್ರೆ, ಈಗ ನೀವು ಭಾಳ ಸುಮಾರು ಒಂದು ಐವತ್ತು ಅರುವತ್ತು ವರ್ಷದ ಕಾಫಿಯ ಅನುಭವ ಇರೋದ್ರಿಂದ ಕೇಳ್ತಾ ಇರ್ತೀನಿ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ನೀರು ಬರುತ್ತೆ, ಬಸ್ ಹೋಗುತ್ತೆ, ಬಟ್ ನನಗೆ ಬೇಸಿಗೆಯಲ್ಲೂ ಕೂಡ ತಂಪಿಡಬೇಕಲ್ಲ, ಅದಕ್ಕೆ ಏನು ಮಾಡ್ಬೇಕು ನಾನು?
ಹೌದು. ಅದಕ್ಕೋಸ್ಕರ ನೆರಳಿಡೋದು. ಆಮೇಲೆ ಇನ್ನೊಂದು ಹಾಲ್ವಾಣ ಅಂತ ಒಂದು ಪ್ಲ್ಯಾಂಟ್ ಬರುತ್ತೆ, ಇದು ಟ್ರೀ, ಅದನ್ನು ಹಾಕ್ಕೊಂಡು ಅದನ್ನು ನಾವು ಶೇಡ್ ಮಾಡ್ಕೊತೀವಿ ಸೆಕೆಂಡ್ರಿ ಅಂತ, secondary tier second tier shade ಅಂತ.
ಹ್ಞೂ ಹ್ಞೂ
ದೊಡ್ಡ ಹತ್ತಿ ಮರ, ಹಲಸು ಮರ ಅವೆಲ್ಲ ಮೇಲಿರುತ್ತೆ.
ಹ್ಞೂ
ಅದಕ್ಕಿಂತ ಕೆಳಗಡೆ ಒಂದು ಇದು ಹತ್ತಡಿ ಹನ್ನೆರಡು ಅಡಿಲಿ ಒಂದು ಸೆಕೆಂಡ್ ಟೈರ್ ಅಂತ ಒಂದು ಮಾಡ್ಕೊಂಡಿರ್ತೀವಿ.
ಹ್ಞೂ
ಅದು ಹಾಲ್ವಾಣ ಅಂತ, ಅದು ಡೆಡಪ್ ಅಂತಾರೆ ಅದಕ್ಕೆ ಇಂಗ್ಲೀಷಲ್ಲಿ.
ಹ್ಞೂ
ಅದನ್ನು ನಾವು ಹೆಂಗೆ ಬೇಕೋ ಹಾಗೆ ಪ್ರೂನ್ ಮಾಡಿ ಇಟ್ಕೊಬೋದು.
ಡ್ರಿಪ್ ಇರಿಗೇಷನ್ ಕಂಪಲ್ಸರಿನಾ?
ಡ್ರಿಪ್ಪೇನಿಲ್ಲ, ನಾವ್ಯಾರು ಡ್ರಿಪ್ ಮಾಡಿಲ್ಲ.
ಹಾಂ, ಯಾಕಂದ್ರೆ ಬೇಸಿಗೆಯಲ್ಲಿ ಅದಕ್ಕೆ ಅದಕ್ಕೇನು ಅಂತ ನೀರು ಕೇಳೋದಿಲ್ವ ಅದು?
ಹ್ಞೂ ಇಲ್ಲ, ನಾವ್ಯಾರು ಡ್ರಿಪ್ ಮಾಡಿಲ್ಲ. ಕೇಳಲ್ಲ ಅದು, ಬೇಸಿಗೆಯಲ್ಲಿ ನೆರಳಿದ್ರೆ ಕೇಳಲ್ಲ ಅದು.
ಹಾಂ, ನೆರಳೊಂದಿದ್ರೆ ಸಾಕು, ನೀರಿನ ಪ್ರಮಾಣ ಅಷ್ಟೇ ನಾವು ಹಾಂ, ಅಂದರೆ ಮುಂದಿನ ಮಳೆಗಾಲ ಬರೋವರೆಗೂ ಕೂಡ ತನ್ನನ್ನು ತಾನು ಕಾಯ್ಕೊಳ್ಳುತ್ತೆ ಅದು, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತೀರಿ.
ಸಾಕು, ಮ್ಯಾನೇಜ್ ಮಾಡುತ್ತೆ ಅದು. ಹ್ಞೂ ಹ್ಞೂ ಮ್ಯಾನೇಜ್ ಮಾಡ್ಬೋದು, ಹೌದು, ಕಾಯ್ಕೊಳ್ಳುತ್ತೆ, ಹೌದು ಹೌದು. ಇಲ್ಲ, ಹ್ಞೂ ಹ್ಞೂ
ಇದರಲ್ಲಿ ಏನಾದರೂ ಹೊಸ ಅಡ್ವಾಂಟೇಜ್ ಮಾಡೋದಕ್ಕೆ ಹೊರಟಿದ್ದೀರಾ ನಂದನ್ ಅವರೇ ತಾವು? ಇಲ್ಲ ಎಕ್ಸ್ಪೆರಿಮೆಂಟ್ಗಳನ್ನು?
ಹ್ಞೂ ನಾ
ಯಾಕೆಂತಂದರೆ ಮಲ್ಲಣ್ಣಗೌಡರು ಅವರ ಒಂದು ಓಲ್ಡ್ ಟ್ರೆಡಿಷನ್ದಲ್ಲಿ ಕಾಫಿಯನ್ನು ಬೆಳೀತಾ ಬಂದವರು,
ಹೌದು ಹೌದು
ಹ್ಞೂ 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 ಹ್ಞೂ
ಈಗ ನೀವು ನ್ಯೂ ಜನ್ರೇಷನ್ ಅವರು, ತಲೆಮಾರುಗಳು ಬದಲಾಗಿದೆ. ಇದರಲ್ಲಿನೇ ಒಂದಿಷ್ಟು ಇನೋವೇಷನ್ಗಳು, ಎಕ್ಸ್ಪೆರಿಮೆಂಟ್ಗಳನ್ನು ಮಾಡೋದಕ್ಕೆ ಏನಾದರೂ ಯೋಚನೆ ಮಾಡಿದ್ದೀರಾ?
ಅದೇ ಇನೋವೇಷನ್ ಅಂದರೆ ಒಂದು ಲೇಬರನ್ನು ಕಮ್ಮಿ ಮಾಡೋ ದೃಷ್ಟಿಲಿ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಟ್ ಏನಂದರೆ ನಮ್ಮದು ಟೆರೈನ್ ಬಂದು ಸ್ವಲ್ಪ ಸ್ಲೋಪ್ ಜಾಗ ಇರೋದ್ರಿಂದ ಮೆಷಿನ್ರಿ ಮೂಮೆಂಟ್ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಇದರಲ್ಲಿ ಸ್ವಲ್ಪ ಕಷ್ಟ ಇದೆ ಇನ್ನು. ಸ್ವಲ್ಪ ಟೆಕ್ನಾಲಜಿ ಇನ್ನೂ ಹೊಸವು ಏನಾರ ಹಾರ್ವೆಸ್ಟಿಂಗ್ ಮಿಷಿನ್ಸ್ ಆ ಥರ ಬಂದರೆ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಮೋರ್ ಆಫ್ ಲೇಬರೇ ಬೇಕಾಗುತ್ತೆ.
ಅಂದರೆ ನಮ್ಮ ಸೈಂಟಿಸ್ಟ್ಗಳು ಈ ನಿಟ್ಟಿನಲ್ಲಿಯೂ ಕೂಡ ಯೋಚನೆ ಮಾಡಬೇಕು.
ಹಾಂ, ಹೌದು. ಹ್ಞೂ, ಹೌದು.
ಯಾಕಂದರೆ ಈಗ ಅಡಿಕೆಗಾದರೆ ಬಂದ್ಬಿಡ್ತು ಒಂದಿಷ್ಟು, ಭಾಳಷ್ಟು ರೀತಿಯ ಮಿಷಿನರಿಗಳು ಬಂದಿದೆ ಈಗ.
ಹ್ಞೂ, ಹಾಂ, ಹೌದು.
ಎಲ್ಲ ಕುಯಿಲಿಂದ ಹಿಡಿದು ಸಿಪ್ಪೆ ಸುಲಿಯೋದ್ರಿಂದ ಹಿಡಿದು ತಟ್ಟೆ ಹಾಳೆಯಿಂದ ಮಾಡೋದ್ರಿಂದ ಎಲ್ಲ ಬಂದ್ಬಿಟ್ಟಿದೆ.
ಹಾಂ ಹಾಂ ಬಂದು
ಆದರೆ ಕಾಫಿಯಲ್ಲಿ ಈ ಥರದ ಎಕ್ಸ್ಪೆರಿಮೆಂಟ್ಗಳು ಏನೂ ನಡೆದಿಲ್ಲ.
ಹಾಂ, ಇನ್ನು ಅಷ್ಟು ಪ್ರಮಾಣದಲ್ಲಿ ಮೆಷಿನ್ರಿ ಮೆಕನೈಸೇಷನ್ ಇನ್ನೂ ಆಗಿಲ್ಲ.
ಹ್ಞೂ
ಏನು ಅಂದರೆ ಈಗ ಸ್ಪ್ರೇಯಿಂಗ್ ಅವೆಲ್ಲ ಸ್ವಲ್ಪ ಅಡ್ವಾನ್ಸ್ ಮಿಷಿನ್ಸ್ ಬಂದಿದೆ ಬಿಟ್ಟರೆ ಹಾರ್ವೆಸ್ಟಿಂಗ್ ಹಾಂ ಅನುಕೂಲ ಆಗುತ್ತೆ.
ಅದೇ ನಿಮಗೆ ಡ್ರೋನ್ ಬಂದಿರೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಹಾಂ
ಹಾರ್ವೆಸ್ಟಿಂಗ್ ಅಂದರೆ ಕಾಫಿ ಕುಯ್ಯೋಕ್ಕೆ ನಾವು ಈಗಲೂ ಮ್ಯಾನ್ಯಲ್ ಲೇಬರ್ನೇ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಯಾಕೆಂದರೆ ಟೀಗೆ ವಿತೌಟ್ ಮ್ಯಾನ್ಯಲ್ಲು ಆಗೋದೇ ಇಲ್ಲ.
ಆಗೋದಿಲ್ಲ. ಹಾಂ,
ಯಾಕೆಂತಂದರೆ ಅದು ಲೀಫನ್ನು ನೋಡಿ ನೋಡಿ ಎತ್ತಬೇಕಾಗಿರುತ್ತೆ.
ಹೌದು. ಹ್ಞೂ,
ಆದರೆ ಕಾಫಿಗೆ ಹಣ್ಣನ್ನು ಕುಯ್ಯೋದಿರೋದ್ರಿಂದ ಇಲ್ಲಿನೂ ಕೂಡ ಮಿಷನ್ ತಂದರೆ ಕಾಯಿ ಹಣ್ಣು ಒಟ್ಟು ಮಿಕ್ಸ್ ಮಾಡಿ ಕುಯ್ಯೋ ಚಾನ್ಸಸ್ ಇರುತ್ತಲ್ವಾ?
ಹೌದು, ಇರೋದ್ರಿಂದ ಹಾಂ ಹಾಂ ಹೌದು. ಹಂಗಾಗಿ ಅದು ಆ ಪ್ರಮಾಣ ಇದ್ರ ಜಾಸ್ತಿ ಇರೋದ್ರಿಂದ ನಾವು ಈಗಲೂ ಮ್ಯಾನ್ಯಲ್ ಲೇಬರ್ನೇ ಯೂಸ್ ಮಾಡ್ತೀವಿ. ಅದು ನೀವು ಹೇಳ್ದಾಗೆ ಹಣ್ಣನ್ನು ನೋಡಿ ಕುಯ್ಬೇಕು.
ಹ್ಞೂ
ಅಂದರೆ ಅರ್ಧ ಹಣ್ಣು ಆ ಥರ ಇದ್ದಾಗ ಅದನ್ನ ಕುಯ್ದರೆ ಕ್ವಾಲಿಟಿ ಅನ್ನೋದು ಬರೋದಿಲ್ಲ.
ಹ್ಞೂ ಅಂದರೆ ಕ್ವಾಲಿಟಿಗೆ ಕಾನ್ಸಂಟ್ರೇಟ್ ಮಾಡಿದಾಗ ಈ ಥರದ್ದನ್ನು ಮಾಡೋದಕ್ಕೆ ಅಸಾಧ್ಯ ಆಗುವಂಥ ಸಾಧ್ಯತೆಗಳು ಇರುತ್ತೆ.
ಮಾಡೋದು. ಹ್ಞೂ ಹಾಂ ಹಾಂ ಹೌದು
ಆದರೆ ಬೇರೆ ಬೇರೆ ಒಂದಿಷ್ಟು ವ್ಯವಸ್ಥೆಗಳನ್ನು ಈ ಯಾರಾದರೂ ಸೈಂಟಿಸ್ಟ್ಗಳು ಇನ್ನೂ ಏನಾದರೂ ಹೊಸ ರೀತಿಯ ಅಡ್ವಾಂಟೇಜ್ಗಳನ್ನು ಮಾಡಿ ನೋಡ್ಕೋಬೋದು ಅನ್ನೋದನ್ನು ಯೋಚನೆ ಮಾಡ್ಬೋದು ಸೈಂಟಿಸ್ಟ್ಗಳು.
ಹೌದು ಹಾಂ,
ಅಂದರೆ ನಿಮಗೆ ಯಾವ ಥರದ್ದು ಬಂದರೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಿ?
ಅದೇ ನಮಗೆ ಮೇಜರ್ ಎಕ್ಸ್ಪೆನ್ಸ್ ಅಂತ ಬರೋದು ಹಾರ್ವೆಸ್ಟಿಂಗ್ ಅನ್ನೋದು.
ಹ್ಞೂ
ಸೊ ಅದನ್ನ ಅದು ಮತ್ತು ಮರಗಸಿ ಅಂದರೆ ಏನು ಶೇಡ್ ಲಾಪಿಂಗ್ ಅಂತೀವಲ್ಲ,
ಮರಗಸಿ
ಹ್ಞೂ
ಅದನ್ನ ಮಾಡೋಕ್ಕೆ ಸ್ವಲ್ಪ ಜಾಸ್ತಿ ಖರ್ಚು ಬರುತ್ತೆ.
ಖರ್ಚು ಬರುತ್ತೆ.
ಹ್ಞೂ ಅಲ್ಲ ಮಲ್ಲನಗೌಡ್ರೆ, ಹಾರ್ವೆಸ್ಟಿಂಗು ನೀವು ಮೊದಲು ಹೇಗೆ ಮಾಡ್ತಾಯಿದ್ರಿ?
ನಾವು ಮ್ಯಾನ್ಯಲ್ಲೇ ಮಾಡ್ತಿದ್ವಿ.
ಹಾಂ
ಈಗ ಇದು ಮರ ಹತ್ತಿ ಮರಗ ಮರಗಾಪೆ ಒಂದು ಮಾಡ್ತಾರೆ, ಅದ್ರದ್ದೇ ನಮಗೆ ಭಾರಿ ಕಾಸ್ಟ್ಲಿ ಬೀಳುತ್ತೆ.
ಹಾಂ
ಒಂದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಇದಕ್ಕೆ ಹೋಗುತ್ತೆ ವರ್ಷ ವರ್ಷ ನಾವು ಮರ ಹತ್ತಿ ಕಡಿದು ಸವರಿ ಮಾಡೋಕ್ಕೆ. ಅದು ಶೇಡಿಂಗ್ ಶೇಡ್ ತಿನ್ ಮಾಡೋಕ್ಕೋಸ್ಕರ ಬೆ ಅದಕ್ಕೆ ಸನ್ಲೈಟ್ ಬೇಕು.
ಶೇಡಿಂಗಿಗೋಸ್ಕರ. ಹಾಂ ಹಾಂ
ಮಳೆಗಾಲದಲ್ಲಿ ತುಂಬ ಮುಚ್ಕೊಂಬಾರ್ದು, ಅದು ಶೀತ ಆಗುತ್ತೆ.
ಅಂದರೆ ಮಳೆಗಾಲದಲ್ಲಿ ಸನ್ಲೈಟ್ ಬೇಕು, ಬೇಸಿಗೆ ಬಂತು ಅಂತಂದರೆ ಸನ್ಶೇಡ್ ಬೇಕು.
ಹೌದು, ಅದನ್ನು ಶೇಡ್ ಬೇಕು.
ಹಾಂ
ಹಾಗಾಗಿ ನಾವು ಅದನ್ನು ಮಾರ್ಚ್ ಏಪ್ರಿಲಲ್ಲಿ ಮರಗಸಿ ಮಾಡಿಸ್ತೀವಿ. ಅದು ಭಾರಿ ಕಾಸ್ಟ್ಲಿ ಬೀಳ್ತಾ ಇದೆ. ಅದಕ್ಕೆ ಏನು ಇನ್ನೂ ನಾವು ಯಾವುದೂ ಮೆಕನೈಸೇಷನ್ ಕಂಡುಹಿಡ್ದಿಲ್ಲ.
ಅಲ್ಲ, ಅದಕ್ಕೆ ಮೆಕನೈಸೇಷನ್ ಕಂಡುಹಿಡಿಯೋದು ಕಷ್ಟನೇ.
ಅದನ್ನು ಕಷ್ಟ ಆಗುತ್ತೆ ಮರಗಳು.
ಯಾಕೆಂತಂದರೆ ಯಾವ ಕ್ರಾಪ್ ಮಾಡಬೇಕು ಅಷ್ಟೇ ಕ್ರಾಪ್ ಮಾಡಬೇಕು.
ಹೌದು, ಅಷ್ಟೇ ಮಾಡಬೇಕಲ್ಲ. ಹೌದು.
ಸ್ವಲ್ಪ ಕ್ರಾಪ್ ಮಾಡೋ ಅಷ್ಟರಲ್ಲಿ ಮರ ಮುರಿದೋಯ್ತು ಅಂತಂದ್ರೂ ನೀವು ಮಾಡಿದ ಶ್ರಮಗಳೆಲ್ಲ ವ್ಯರ್ಥ ಹೋಗುತ್ತೆ.
ಹ್ಞೂ, ನಾವು ಹೌದು ಹೌದು ಹೌದು, ವ್ಯರ್ಥ ಆಗುತ್ತೆ. ಹೌದು. ಹ್ಞೂ
ಹಾಗೆ ಈಗ ನೀವು ಹಿಂದಿನ ಆರು ತಲೆಮಾರಿನ ಈ ಕಾಫಿಯ, ಅದು ನೀವು ಆರು ತಲೆಮಾರು ನೋಡದೇ ಇದ್ರೂ ನಿಮ್ಮ ಅಜ್ಜ ಮುತ್ತಜ್ಜ, ಹೌದು, ಹಾಂ ಮುತ್ತಜ್ಜರದ್ದನ್ನು ಹೇಗಿತ್ತೋ ನಿಮಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ನೋಡಿದ್ದೀವಿ. ಅಜ್ಜ ನಮ್ಮ ಅಪ್ಪ ನೋಡಿದ್ದೀವಿ. ಹ್ಞೂ ಹ್ಞೂ ಗೊತ್ತಿಲ್ಲ. ಹೌದು.
ನೀವು ಮಾಡ್ತಾ ಇರೋವಂತಹ ಈ ಒಂದು ವ್ಯವಸ್ಥೆಗೂ ಈಗ ನಿಮ್ಮ ಮಗ ಇನ್ನೊಂದು ನೆಕ್ಸ್ಟ್ ಜನ್ರೇಷನ್ ಮಾಡ್ತಾ ಇದ್ದಾರೆ, ಇದಕ್ಕೂ ಏನು ವ್ಯತ್ಯಾಸ ನೋಡಿದ್ದೀರಿ?
ಹ್ಞೂ ಹ್ಞೂ ಏನು ವ್ಯತ್ಯಾಸ ಏನೋ ಕಾಣ್ತಾ ಇಲ್ಲ. ಸೈ ಮಾಡೋದು ಮಾಡಲೇಬೇಕು ಇದಿಷ್ಟುಗಳು, ಇದು ಯಾವುದನ್ನು ಬಿಡೋಂಗಿಲ್ಲ.
ಹ್ಮ್
ಒಂದು ಟೆನ್ ಪರ್ಸೆಂಟ್ ಇತ್ಲಾಗ ಅತ್ಲಾಗ ಆಗ್ಬೋದು ಅಷ್ಟೇ.
ಹ್ಮ್
ಹ್ಞೂ
ಹ್ಮ್ ಹ್ಮ್ ಯಾಕೆಂತಂದರೆ ಒಂದು ರೀತಿಯಲ್ಲಿ ನೀವು ಖುಷಿ ಪಡಬೇಕು.
ಹ್ಞೂ
ಇತ್ತೀಚಿನ ದಿನದಲ್ಲಿ ಏನು ಮಾಡ್ಬಿಡ್ತಾರೆ ಅಂತಂದರೆ ಮಕ್ಕಳು ಓದಿದ ನಂತರದಲ್ಲಿ ಆಚೆ ಹೋಗ್ತಾರೆ.
ಆಚೆ ಹೋಗ್ತಾರೆ.
ಆದರೆ ನಿಮ್ಗೆ ಹಂಗಿಲ್ಲ, ನಿಮ್ಮೊಟ್ಟಿಗೆ ನಿಮ್ಮ ಸಂಗಡ ನಿಮ್ಮ ಬಿಸ್ನೆಸ್ಸನ್ನು ಕಂಟಿನ್ಯೂ ಮಾಡಿಕೊಂಡು ಅವರಿಗೆ ಅಪಾರ್ಚುನಿಟಿ, ನಿಮಗೆ ಅನುಕೂಲ ಆಗಿದೆ.
ಹೌದೌದು ಹೌದು, ನಿಜ, ಹೌದು, ಮಾಡ್ತಾಯಿದ್ದಾರೆ. ಹೌದು. ಹ್ಞೂ ಹ್ಞೂ
ಒಂದು ನಂದನ್ ಅವರು, ನಿಮ್ಗೆ ಯಾಕೆ ಹೊರಗಡೆ ಹೋಗಬೇಕು ಅಂತ ಅನ್ಸೇ ಇಲ್ವಾ?
ಬಂದು ಮುಂಚೆಯಿಂದನೂ ನಮ್ಮ ಮನೆಯಲ್ಲಿ ಕಾಫಿಯನ್ನು ತೋಟ ನೋಡ್ಕೊಬೇಕು, ನೆಕ್ಸ್ಟ್ ಅಂದರೆ ಏನಾರ ಮುಂದೆ ಅದಕ್ಕೆ ಸಹಾಯ ಆಗೋಕ್ಕೆ ಏನಾರ ಮಾಡಬೇಕು ಅನ್ನೋ ಇದರಲ್ಲೇ ದೃಷ್ಟಿಲೇ ನೋಡೋದ್ರಿಂದ ನಾವು ಆ ಕಾಫಿನ ನೆಕ್ಸ್ಟ್ ಲೆವೆಲ್ಲಿಗೆ ತಗೊಂಡು ಹೋಗ್ಬೇಕು, ಪ್ರಮೋಷನ್ ಅನ್ನೋದು ಮಾಡಿ ನಮ್ಮದೇ ಓನ್ ಎಸ್ಟೇಟಿಂದ ಏನು ಬೆಳಿತೀವಿ ಅದನ್ನ ನಾವೇ ನಿಂತು ಸೇಲ್ ಮಾಡಿದರೆ ಆ ಖುಷಿ ಒಂದು ಮೋರ್ ದೆನ್ ಬಿಸ್ನೆಸ್ ಸ್ಯಾಟಿಸ್ಫ್ಯಾಕ್ಷನ್ ಬೇಕಲ್ಲ. ಸೊ ಆ ದೃಷ್ಟಿಯಿಂದ ನಾವು ಈ ಬಿಸ್ನೆಸ್ನ ಒಂದು ನೆಕ್ಸ್ಟ್ ಲೆವೆಲ್ಲಿಗೆ ತಗೊಂಡು ಹೋಗೋ ಇದರಲ್ಲಿ ಮಾಡ್ತಾ ಇದ್ದೀವಿ ಈಗ.
ಅಂದರೆ ನಿಮ್ಮ ಹನಕಲ್ಲಿನ ಕಾಫಿ ವಾಸನೆ ನಿಮ್ಮನ್ನು ಹೊರಕ್ಕೆ ಹೋಗೋದು ಬಿಟ್ಟಿಲ್ಲಾಗಿದ್ರೆ ಪುನಃ ನಿಮ್ಗೆ ಹನಕಲ್ಲಿಗೆ ಎಳ್ಕೊಂಬಿಟ್ಬಿಟ್ಟಿದೆ.
ಹ್ಞೂ ಬಿಟ್ಟಿಲ್ಲ, ಹೌದು. ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲ ಅಂತಂದರೆ ಅಬ್ರಾಡ್ ಹೋಗ್ಬೋದಿತ್ತು.
ಹೌದು.
ಅಬ್ರಾಡ್ ಯಾಕೆಂತಂದರೆ ಅಬ್ರಾಡ್ ಹೋದಾಗ ನಮ್ಮಲ್ಲಿ ಮಲ್ಲನಗೌಡರು ಹೇಳ್ತಾರೆ, ಅಬ್ರಾಡ್ ಹೋದರೆ ಮತ್ತೆ ವಾಪಸ್ ಬರೋದಿಲ್ಲ ಅಂತ.
ಹಾಂ ಹ್ಞೂ
ಹೌದು,
ಆದರೆ ನೀವು ಪುನಃ ಅವರೊಟ್ಟಿಗೆ ಇದ್ದೀರಿ.
ಹ್ಞೂ
ನಂತರದ ನಿಮ್ಮ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೆ ಸಂಬಂಧಪಟ್ಟಾಗೆ ಮಾತಾಡೋದಿದ್ದು ಏನೇ ಯೋಚನೆಗಳನ್ನು ಇಟ್ಕೊಂಡಿದ್ದೀರಿ?
ಅದೇ ಈಗ ಏನು ಮಾಡ್ತಾಯಿದ್ದೀವಿ ಅಂದರೆ, ನಾವು ಮುಂಚೆ ಬಿಸ್ನೆಸ್ ಶುರು ಮಾಡಿದಾಗ ವೆರಿ ಸ್ಮಾಲ್ ಸ್ಕೇಲಲ್ಲಿ ಮಾಡ್ತಾ ಬಂದ್ವಿ. Because ನಮಗೆ ಏನಂದರೆ ಅನುಭವ ಇರಲಿಲ್ಲ ಬಿಸ್ನೆಸ್ಸಿಂದ, ಯಾವ ಥರ ಹೇಗೆ ಟ್ರೇಡಿಂಗ್ ಹೆಂಗಾಗುತ್ತೆ, ಹಾಂ ಬೆಳೆಯೋದು ಮಾತ್ರ
ಹ್ಞೂ ಅಂದರೆ ಓನ್ಲಿ ಬೆಳೆಯೋದು ಮಾತ್ರ ಗೊತ್ತಿತ್ತು.
ಗೊತ್ತಿತ್ತು. ಹೌದು
ಹಾಂ,
ಎಕ್ಸ್ಪರ್ಟೀಸ್ ಇತ್ತು. ಸೊ ಇದು ನಮಗೆ ಹೊಸ ಇದು ಅಧ್ಯಾಯ ಅಂದರೆ ಪ್ರಮೋಷನ್ ಆಗಲಿ ಅಥವಾ ಸೇಲ್ ಮಾಡೋದು ನಮಗೆ ಅದರದ್ದು ಏನು ಐಡಿಯಾ ಇರ್ಸ್ ಇರಲಿಲ್ಲ. ಸೊ ಆಗ ನಾವು ಶುರು ಮಾಡಿ ಈಗ ಒಂದು ಆಗಲೇ ಒಂದು ಹತ್ತು ಹನ್ನೆರಡು ವರ್ಷ ಆಗಿದೆ. ಸೊ ಈಗ ನಮಗೆ ಒಂದು ಒಂದು some basic knowledge about promotion ಆಗಲಿ ಅಥವಾ ಮಾರ್ಕೆಟಿಂಗ್ ಆಗಲಿ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಈಗ ಲಾಸ್ಟ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಒಂದು ದೊಡ್ಡ ಜಾಗ ತಗೊಂಡು ಅದರಲ್ಲಿ ಮಿಷಿನ್ರೀಸ್ ಫ್ಯಾಕ್ಟ್ರಿ ಮಾಡ್ತಾಯಿದ್ದೀವಿ. ಅದರಲ್ಲಿ ದೊಡ್ಡ ರೋಸ್ಟಿಂಗ್ ಮಿಷಿನ್ಸ್ ಹಾಕಿದ್ದೀವಿ, ಆಟೋ ಪ್ಯಾಕಿಂಗ್ ಮಿಷಿನ್ಸ್ ಹಾಕ್ತಾಯಿದ್ದೀವಿ. ಸೊ ಅದಾದ ನಂತರ ಈಗ ನಾವು ಔಟ್ಲೆಟ್ಸ್ನ ಎಕ್ಸ್ಪ್ಯಾಂಡ್ ಮಾಡೋಕ್ಕೂ ನೋಡ್ತಾ ಇದ್ದೀವಿ.
ಅಂದರೆ ಒಂದು ರೀತಿಯಲ್ಲಿ step by step step by step ತಾವು ಈ ಒಂದು ಕಾಫಿ ಬಿಸ್ನೆಸ್ಗಳನ್ನು ಎಕ್ಸ್ಪಾಂಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀರಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ ಹಾಂ
ಇತ್ತೀಚಿನ ದಿನದಲ್ಲಿ ನಮ್ಮ ಪ್ರಧಾನಿಯವರು ಹೇಳೋ ಹಾಗೇನೆ make in India, made in India, ಆ ಥರದ ಯೋಚನೆ ಏನಾದರೂ ಮಾಡ್ತಾ ಇದ್ದೀರಾ?
ಹ್ಞೂ ಹಾಂ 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 ಮೇಕ್ ಇನ್ ಇಂಡಿಯಾ ಇದರಲ್ಲಿ ಅಂದರೆ ಈಗ ನಾವು ಈಗ ಸೆಲ್ಫ್ ಸಫಿಷಿಯೆಂಟ್ ಅಂತ ಅಥವಾ ಸೆಲ್ಫ್ ಫಂಡಿಂಗ್ ಅಂತ ಮಾತ್ರ ಮಾಡ್ತಾಯಿದ್ದೀವಿ ನಾವು. ಅಂದರೆ ಈಗ ಬೇರೆ ದೊಡ್ಡ ಕಂಪ್ನೀಸಲ್ಲಿ ವೆಂಚರ್ ವಿ ಸಿ ಫಂಡಿಂಗ್ ಆ ಥರ ಯಾವುದೂ ಇಲ್ಲ, ಎಲ್ಲ ನಮ್ಮದೇ ಫ್ಯಾಮಿಲಿ ಓನ್ಡ್ ಬಿಸ್ನೆಸ್.
ಅಲ್ಲ, ಈಗ ಈಗ ಓನ್ ಫಂಡಿಂಗ್ ಸಪೋಸ್ ನಿಮಗೆ if you interest ನಿಮಗೆ ಎಕ್ಸ್ಪಾಂಡ್ ಮಾಡಬೇಕು ಅಂತಂದರೆ ಈಗ ಸರ್ಕಾರವು ಕೂಡ ಕ್ರೋರ್ಸ್ ಟುಗೆದರ್ ಈ ಥರದ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಇದೆ.
ಹಾಂ, ಓನ್ ಫಂಡಿಂಗ್. ಹ್ಞೂ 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 ಹೌದು ಹೌದು ಹ್ಞೂ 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 ಹೌದು
ಅಂದರೆ ನಮ್ಮ ಇಂಡಿಯನ್ ಪ್ರಾಡಕ್ಟನ್ನು ಬಿಸ್ನೆಸ್ಸನ್ನು ಡೆವಲಪ್ ಮಾಡೋದಕ್ಕೋಸ್ಕರ made in India, make in India ಪ್ರಾಜೆಕ್ಟ್ಗಳು ಬಂದಿವೆ.
ಹ್ಞೂ ಹೌದು ಹೌದು ಹ್ಞೂ ಹೌದು
ಅದರೊಟ್ಟಿಗೆ ಕಾಫಿ ಬೋರ್ಡ್ ಕೂಡ ಇದೆ ಒಂದು ಸ್ಪೆಷಲ್ ಆಗಿ.
ಹೌದು ಹ್ಞೂ ಹೌದು
ಅವರು ಕೂಡ ಒಂದಿಷ್ಟು ಸಹಾಯಧನಗಳಿಂದ ಹಿಡಿದು, ನಾನು ಹೇಳ್ತಾ ಇರೋ ಚಿಕ್ಕ ಪುಟ್ಟವರಿಗಲ್ಲ, ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡುವಂಥವರಿಗೆ ಆ ಥರದ್ರಲ್ಲಿ ಯೋಚನೆ ಮಾಡಿ ತಾವು ಇನ್ನೂ ದೊಡ್ಡದಾಗಿ ಮಾಡಬಹುದಲ್ವಾ?
ಹ್ಞೂ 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 ಹೌದು, ಅಂದರೆ ಈಗ ನಾವು ಸ್ವಲ್ಪ ಈಗ ಫಂಡಿಂಗ್ ಅಂದರೆ ಈಗ P M F M E ಸ್ಕೀಮಲ್ಲಿ ಅದರಲ್ಲಿ ನಾವು ಸ್ವಲ್ಪ ಲೋನ್ ತಗೊಂಡು ಡೆವಲಪ್ಮೆಂಟಿಗೆ ಅಂತ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದರಲ್ಲೂ ಏನು ಲಿಮಿಟ್ ಇದೆ ಅದನ್ನ ತಗೊಂಡು ಹೆಲ್ಪ್ ಅಂದರೆ ಗೌರ್ಮೆಂಟ್ ಸ್ಕೀಮ್ ಅದು ತಗೊಂಡು ಮಾಡಿ ಈಗ ಕಾನ್ಸಂಟ್ರೇಟ್ ಮಾಡಿ ಫ್ಯಾಕ್ಟ್ರಿನ ಮಾಡಿದ್ದೀವಿ. ಸೊ ಈಗ ಮುಂದೆ ಏನು ಅಂದರೆ ಈಗ ನಮ್ಮದು ಎಕ್ಸ್ಪ್ಯಾನ್ಷನ್ನಿಗೆ ಔಟ್ಲೆಟ್ಸು ಮತ್ತು ಆನ್ಲೈನ್ ಸೇಲ್ಸು ಅದನ್ನ ಮಾಡ್ತಾಯಿದ್ದೀವಿ.
ಯಾಕೆಂತಂದರೆ P M F M E scheme ಇರೋದೇ ನಿಮ್ಮಂತಹ ಒಂದಿಷ್ಟು ಕಂಪನಿಗಳಿಗೆ ಪ್ರಮೋಟ್ ಮಾಡೋದಕ್ಕೋಸ್ಕರ.
ಹೌದು.
ರಾ ಪ್ರಾಡಕ್ಟ್ಗಳನ್ನು ಬ್ರ್ಯಾಂಡ್ ಮಾಡಿದಂಥ ಸಮಯದಲ್ಲಿ P M F M E ಹತ್ತು ಹಲವು ಸೌಲಭ್ಯಗಳನ್ನು ಒದಗಿಸ್ಕೊಡ್ತಾ ಹೋಗುತ್ತೆ.
ಹಾಂ ಹಾಂ
P M F M E ಸ್ಕೀಮಲ್ಲಿ ಕ್ರೋರ್ಸ್ together ಕೂಡ ನಿಮ್ಮ ಬಿಸ್ನೆಸ್ಗೆ ಅನುಗುಣವಾಗಿ ಕೊಡ್ತಾ ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮುಖ್ಯವಾಗಿರುವಂಥದ್ದು ಸಬ್ಸಿಡಿ.
ಹೌದು.
ಅದನ್ನು ತಗೊಂಡು ಯಾಕೆ ಮುಂದುವರಿಬಾರ್ದು ಅಂತ ನನ್ನ ಪ್ರಶ್ನೆ.
ಅಂದರೆ ಈಗ ನಮಗೆ ಏನಾಗಿದೆ ಅಂದರೆ ಸಬ್ಸಿಡಿ ಅನ್ನೋದು ಅದೇ ಅದಕ್ಕೆ ಒಂದು ಸ್ಲ್ಯಾಬ್ ಅಂತ ಮಾಡಿದ್ದಾರೆ. ಹೌದು, ಆ ಸ್ಲ್ಯಾಬ್ನ ಯೂಸ್ ಮಾಡಿ ತಗೊಂಡಿದ್ದೀವಿ.
ಫಿಫ್ಟಿ ಲ್ಯಾಕ್ ಹ್ಞೂ ಹ್ಞೂ
ಬಟ್ ಈಗ ಏನಾಗುತ್ತೆ ಅಂದರೆ ನಮ್ಮದು ಫ್ಯಾಕ್ಟ್ರಿ ಸ್ವಲ್ಪ ದೊಡ್ಡದು ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರೋದ್ರಿಂದ ಥ್ರೂ ಬ್ಯಾಂಕು ಮತ್ತು ನಮ್ಮದೇ ಓನ್ ಫಂಡಿಂಗ್ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಓನ್ ಫಂಡಿಂಗ್. ಹಾಂ, ಇತ್ತೀಚಿನ ದಿನದಲ್ಲಿ N S C, B S C ಎಲ್ಲ ಜೋರಾಗಿ ಓಡ್ತಾ ಇದೆ ನಂದನ್ ಅವರೇ.
ಹ್ಞೂ ಹೌದು. ಹ್ಞೂ ಹೌದು.
ಅದರಲ್ಲಿ ತಾವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಈಗ at present private company, next ನಿಮ್ಮ ಒಂದು ಬಿಸ್ನೆಸ್ ಎಕ್ಸ್ಪಾಂಡ್ ಮಾಡಬೇಕು ಅಂತಂದರೆ ತಾವೂ ಕೂಡ ನಮ್ಮ ಈ ಒಂದು ಮಾರ್ಕೆಟ್ನಲ್ಲಿ ಪಬ್ಲಿಕ್ ಶೇರ್ಗಳನ್ನು ಇಶ್ಯೂ ಮಾಡಿ ಫಂಡಿಂಗನ್ನು ಕಲೆಕ್ಟ್ ಮಾಡೋದಕ್ಕೆ ಅವಕಾಶ ಇದೆ.
ಹ್ಞೂ ಹಾಂ ಹೌದು. ಬಟ್ ಆ ಇದು ಇದಕ್ಕೆ ಇನ್ನೂ ನಾವು ಇನ್ನೂ ತುಂಬ ದೂರ ಇದೆ. ಬಟ್ ನಮ್ಮದು ಈಗ ಪ್ರಯತ್ನ ಖಂಡಿತ ಮಾಡ್ತಾ ಇದ್ದೀವಿ.
ಅಲ್ಲ, ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, now days ನೀವು ನೋಡ್ತಾ ಇರ್ಬೋದು ಮಾರ್ಕೆಟ್ನಲ್ಲಿ ಜಸ್ಟ್ ಒಂದು ಫಿಫ್ಟಿ ಕ್ರೋರ್ಸ್ ತರ್ಟಿ ಕ್ರೋರ್ಸ್ ಇರೋವಂಥ ಕಂಪನಿಗಳು ಕೂಡ ಪಬ್ಲಿಕ್ ಶೇರನ್ನು ಇಶ್ಯೂ ಮಾಡ್ತಾ ಇವೆ.
ಹ್ಞೂ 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 ಹ್ಞೂ
ಸೊ ಆ ಥರದಲ್ಲಿ ನಿಮ್ಮದು ಈಗಾಗಲೇ ನೀವು ಆ ಒಂದು ಹತ್ತತ್ರ ಬರ್ತಾ ಇರೋದ್ರಿಂದ ತಾವು ಕೂಡ ಒಂದು ಪಬ್ಲಿಕ್ ಶೇರ್ನ ಬಗ್ಗೆ ಒಂದು ಫಂಡಿಂಗ್ ಬೇಕು ಅಂತಂದಾಗ, otherwise it is not necessary, your own interest ನೀವು ಮಾಡ್ತೀನಿ ಅಂತಂದರೆ that is not a problem.
ಹ್ಞೂ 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 ಹೌದು. ಹ್ಞೂ ಹೌದು ಹೌದು. ಹ್ಞೂ ಹೌದು. ಹ್ಞೂ ಹ್ಞೂ
Suppose ನಿಮಗೆ ಇನ್ನೂ ಫಂಡಿಂಗ್ ಬೇಕು ಅಂತಂದಾಗ ಪಬ್ಲಿಕ್ ಇಶ್ಯೂವನ್ನು ಕೂಡ ತರ್ಬೋದಕ್ಕೆ ಅವಕಾಶ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ಅದು ಮಾಡಬಹುದು. ಪ್ಲಸ್ ಏನಾಗುತ್ತೆ, ಇನ್ನೊಂದು ಫಂಡಿಂಗ್ ಅಂತ ಈಗ ಬೇರೆ ಎಕ್ಸ್ಟರ್ನಲ್ ಫಂಡಿಂಗ್ ಅಂತ ಬಂದಾಗ ಏನಾಗುತ್ತೆ, ಅದರಲ್ಲಿ ನಿಮಗೆ ಮೇಜರ್ ಪ್ರಮೋಷನ್ನು ಎಕ್ಸ್ಪ್ಯಾನ್ಷನ್ ಆ ಲೆವೆಲಲ್ಲೇ ಹೋಗೋದ್ರಿಂದ ಕ್ವಾಲಿಟಿ ಕಡೆನೂ ನಾವು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ ಹ್ಞೂ ಹಾಂ ನೋಡಬೇಕು.
ಪ್ರೊಡಕ್ಷನ್ ಪ್ರೊಡಕ್ಷನ್ ಅನ್ನು ನೋಡಬೇಕು. ಹ್ಞೂ,
ಹಾಗಾಗಿ ಸ್ವಲ್ಪ ನಾವು ಇನ್ನೂ ಯೋಚನೆ ಮಾಡಿ ಇದು ಅದೇ.
ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ತಮ್ಮ ಒಂದು ನನಗೆ ಎಷ್ಟಿದೆಯೋ ಅಷ್ಟರಲ್ಲೇ ನೋಡ್ಕೋತೀವಿ, ಸೆಲ್ಫ್ ಸಫಿಷಿಯೆಂಟ್ ಆಗಿದ್ದೀವಿ.
ಹ್ಞೂ ಹಾಂ ಹಾಂ ಹ್ಞೂ
ಇನ್ ಫ್ಯೂಚರ್ ನಾನು ಇದನ್ನು ನಿಮ್ಮ ಮಲ್ಲನಗೌಡರಿಗೆ ನಾನು ಕೇಳ್ತಿರ್ಲಿಲ್ಲ, ಯಾಕೆಂತಂದರೆ ಅವರ ಒಂದು ಯೋಚನಾ ಲಹರಿ ಬೇರೆ ಇರುತ್ತೆ.
ಹಾಂ ಹಾಂ ಹೌದು ಹ್ಞೂ ಹ್ಞೂ ಹಾಂ
ನಂದನ್, ತಾವು ಈಗ ಯುವಕರಿದ್ದೀರಿ, ಯುವಕರಿಗೆ ಏನು ಅಂತಂದರೆ ಆಸೆ ಆಕಾಂಕ್ಷೆಗಳು, ಉದ್ದೇಶಗಳು, ಗುರಿಗಳು ಸ್ಕೈಗೆ ಇರುತ್ತೆ.
ಹಾಂ ಹಾಂ
ಆ ದೃಷ್ಟಿಯಿಂದ ನಾನು ಈ ಪ್ರಶ್ನೆಯನ್ನು ತಮಗೆ ಕೇಳಿದ್ದು.
ಹಾಂ ಹ್ಞೂ ಹಾಂ
ಈಗ ನಿಮ್ಮಲ್ಲಿ ಸೇಲ್ ಮಾಡೋವಾಗ್ಲೂ ಕೂಡ ತಾವು ಈ ರೀತಿಯ ಮೂರು ನಾಲ್ಕು ಕ್ವಾಲಿಟಿಯ ಒಂದು ಕಾಫಿಯನ್ನು ಸೇಲ್ ಮಾಡ್ತೀರಾ, ಇಲ್ಲ ಒಂದು ಎರಡೇ ಬ್ರ್ಯಾಂಡ್ ಇಟ್ಕೊಂಡು ಸೇಲ್ ಮಾಡ್ತೀರಾ?
ಹಾಂ ಹಾಂ ಇಲ್ಲ, ನಮ್ಮದ್ರಲ್ಲೂ ಈಗ ಏನು ಮಾಡಿದ್ದೀವಿ, ಪ್ಯೂರ್ ಕಾಫಿ ಅಂತ ಒಂದು ಸೆಕ್ಷನ್ ಅಂದರೆ ಸೆಗ್ಮೆಂಟ್ ಮಾಡಿದ್ದೀವಿ. ಇನ್ನೊಂದು ಕಾಫಿ ವಿತ್ ಚಿಕೋರಿ ಅಂತ ಮಾಡಿದ್ವಿ.
ಹ್ಞೂ
ಈಗ ನಾವು ಮಾರ್ಕೆಟಿಂಗ್ ಅಂತ ಮಾಡಿದಾಗ ಪ್ರಮೋಷನ್ಗೆ ಕಾಫಿ, ಪ್ಯೂರ್ ಕಾಫಿ ಅನ್ನೋದೇ ಜಾಸ್ತಿ ಪ್ರಮೋಟ್ ಮಾಡ್ತೀವಿ. ಈಗಲೂ ಪ್ಯೂರ್ ಕಾಫಿ ಕುಡಿಯೋರು ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇದ್ದಾರೆ.
ಹೌದು,
ಬಟ್ ಕಾಫಿ ವಿತ್ ಚಿಕೋರಿನೂ ಮಾಡ್ತಾಯಿದ್ವಿ. ಅಂದರೆ ಈಗ ಸೌತ್ ಇಂಡಿಯನ್ ಫಿಲ್ಟರ್ ಕಾಫಿ ಮಾಡೋ ಹೊತ್ತಿಗೆ ಜನ ಸುಮಾರು ಅಂದರೆ ಹಳೆ ಟೇಸ್ಟ್ ಇದು ಬೇಕು ಅನ್ನೋರು ಒಂದು ten percent twenty percent chicory ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಡಿಮ್ಯಾಂಡ್ ಮಾಡ್ತಾರೆ.
ಸೊ ಅಂಥದ್ರಲ್ಲಿ ನಮಗೆ ಆ ಪರ್ಸೆಂಟೇಜಿಂದು ಮಾಡ್ತಾಯಿದ್ದೀವಿ.
ಹ್ಞೂ ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ತಮ್ಮ ಒಂದು ಔಟ್ಲೆಟ್ಗಳು ಈಗಾಗಲೇ ಸುಮಾರು ಎಷ್ಟು ಔಟ್ಲೆಟ್ ಇದೆ
ಹ್ಞೂ ಈಗ ನಮ್ಮದು ಟೆನ್ ಔಟ್ಲೆಟ್ಸ್ ಇದೆ.
ಥ್ರೂಔಟ್ ಕರ್ನಾಟಕ?
ಹಾಂ, ಥ್ರೂಔಟ್ ಕರ್ನಾಟಕ. ಬೆಂಗಳೂರಲ್ಲಿ ಏಯ್ಟ್ ಔಟ್ಲೆಟ್ಸ್ ಮಾಡಿದ್ದೀವಿ, ಚಿಕ್ಕಮಗಳೂರಲ್ಲಿ ಒಂದು, ಮೈಸೂರಲ್ಲಿ ಒಂದಿದೆ.
ಹಾಂ ಹಾಂ
ಸೊ ಈಗ ಮೈಸೂರಲ್ಲಿ ಇನ್ನೊಂದು ಒಂದೋ ಎರಡೋ ಮಾಡ್ತಾಯಿದ್ದೀವಿ. ಹಾಸನ ನೋಡ್ತಾ ಇದ್ದೀವಿ, ಈಗ ಇಲ್ಲಿ ಶಿವಮೊಗ್ಗನ್ನು ನೋಡ್ತಾ ಇದ್ದೀವಿ.
ಹಾಂ
ಆನಂತರ ಮ್ಯಾಂಗ್ಳೂರ್ ಸೈಡ್ ಸ್ವಲ್ಪ ಕೋಸ್ಟಲ್ ಬೆಲ್ಟ್ ಅದು ನೋಡೋಣ ಅಂತ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ.
ಅಂದರೆ ಈಗ ಶಿವಮೊಗ್ಗಕ್ಕೂ ವೆಂಚರ್ ಆಗ್ತಾ ಇದೆ.
ಹೌದು. ಹ್ಞೂ ಹ್ಞೂ
ಹ್ಞೂ ತಮ್ಮದೊಂದು ಪಾದಾರ್ಪಣೆ ಮಾಡೋರು ಇದ್ದೀರಿ.
ಹಾಂ.
ತಮ್ಮ ಒಂದು ಔಟ್ಲೆಟ್ನಲ್ಲಿ ಹೋದರೆ ನಿಯರ್ಲಿ ಸೆವೆನ್ ಪ್ರಾಡಕ್ಟ್ಗಳು ಕಾಫಿಗೆ ಸಂಬಂಧಪಟ್ಟ ಹಾಗೆ.
ಈಗ ನಮ್ಮದ್ರಲ್ಲಿ ಇನ್ನೊಂದು ಏನು ಅಡ್ವಾಂಟೇಜ್ ಅಂದರೆ, ಜನ ಬಂದು ಕಾಫಿ ಅಂದರೆ ಅಲ್ಲಿ ನಾವು ಕಾಫಿನ ಸೇಲ್ ಮಾಡ್ತೀವಿ, ಅಂದರೆ ಕುಡಿಯೋ ಅಂಥದ್ದು ಫಿಲ್ಟರ್ ಕಾಫಿ ಸೇಲ್ ಮಾಡ್ತೀವಿ ಟೇಕ್ ಅವೇ ಕಾನ್ಸೆಪ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಜನ ಬಂದು ಏನು ಮಾಡ್ತಾರೆ, ಕಾಫಿ ಕುಡಿದಾಗ ಆ ಕಾಫಿ ಕುಡ್ದಿದ್ದ ಟೇಸ್ಟ್ ಅದನ್ನ ಇಷ್ಟ ಆದಾಗ ಏನು ಮಾಡ್ತಾರೆ, ಅವರು ಮನೆಗೆ ಸೇಮ್ ಪೌಡ್ರನ್ನು ತಗೊಂಡೋಗಿ ಮನೆಯಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಸೊ ಅದಕ್ಕೇನು ಅಂದರೆ ನಮಗೆ ಜನ ಕುಡಿದು ನೋಡಿದರೆ ಅದಕ್ಕೆ ಆಸಕ್ತಿ ಜಾಸ್ತಿ.
ಹ್ಞೂ
ಡೈರೆಕ್ಟ್ ಸೇಲ್ ಮಾಡೋಕ್ಕೆ ಜನ ಸುಮಾರು ಜನ ಇಷ್ಟಪಡಲ್ಲ, ಅಂದರೆ ತ ಹಾಂ ತಗೊಳ್ಳಿ ಅಂತ.
ಟೇಸ್ಟ್ ಮಾಡಿ ತಗೊಳ್ಳಿ ಅಂತ ಹೇಳ್ತೀರಿ.
ತಗೊಳ್ಳಿ ಅಂತ.
ಹಾಂ
ಹೌದು ಹೌದು.
ಹಾಂ, ಸೊ ಹಂಗಾಗಿ ಏನಾಗುತ್ತೆ, ನಮ್ಮದೇ ಒಂದು ಯುನೀಕ್ ಎಸ್ಟೇಟ್ ಕಾಫಿ ಇದು ಅಂತ ಟೇಸ್ಟ್ ಮಾಡಿದಾಗ ಜನ ಅದಕ್ಕೆ ಮತ್ತೆ ವಾಪಸ್ ಬರ್ತಾರೆ.
ಹ್ಞೂ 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 ಅದೇ ರೀತಿಯಲ್ಲಿ ನಿಮ್ಮ ತೋಟದಲ್ಲಿ ಬೆಳೆದಂತಹ ಏಲಕ್ಕಿ ಇರ್ಬೋದು, ಕಾಳುಮೆಣಸನ್ನು ಕೂಡ ನೀವು ಔಟ್ಲೆಟಲ್ಲಿ ಇಟ್ಟಿರ್ತೀರಿ.
ಹೌದು. ಹ್ಞೂ
ನಿಮ್ಮ ಪ್ರಾಡಕ್ಟನ್ನು ಆನ್ಲೈನಲ್ಲಿ ತರಿಸ್ಕೋತೀನಿ ಅಂತಂದರೆ ಒಂದ್ಸಾರಿ ನಮ್ಮ ಕೇಳುಗರಿಗೆ ನಿಮ್ಮ ವೆಬ್ಸೈಟ್ ವಿಳಾಸವನ್ನು ಹೇಳ್ಬೋಣ.
ಹ್ಞೂ ಹ್ಞೂ ಹಾಂ, ಅದು ಬಂದು W W W dot ಹಂಕ್ dot Hunkal estate, H U N K A L ಅಲ್ಲ H ಹಾಂ H U N K A L E S T A T E coffee, Hunkal estate coffee dot com.
W W W dot ಹಾಂ ಎಚ್ ಎ ಎನ್ ಅಲ್ಲ, ಎಚ್ U N. ಹಾಂ ಹ್ಞೂ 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 Dot com.
ಅಲ್ಲಿ ಹೋದರೆ ಆನ್ಲೈನ್ ನಮಗೆಲ್ಲ ಪ್ರಾಡಕ್ಟ್ಸ್ ಅದರಲ್ಲಿ ಲಿಸ್ಟ್ ಆಗಿದೆ.
ಹಾಂ
ಸೊ ನಮ್ಮದ್ರಲ್ಲಿ ಬಂದು ಟೂ ಫಿಫ್ಟಿ ಗ್ರಾಮ್ಸ್ ಪ್ಯಾಕಿಂಗು ಇದೆ, ಫೈವ್ ಹಂಡ್ರೆಡ್ ಗ್ರಾಮ್ಸ್ ಪ್ಯಾಕಿಂಗು ಇದೆ. ಸೊ ಎರಡರಲ್ಲೂ ಯಾವ್ದು ಬೇಕಾದ್ರೂ ಚೂಸ್ ಮಾಡಿ ಅಡ್ರೆಸ್ ಹಾಕಿದರೆ ನಮಗೆ ಇದು ಬರುತ್ತೆ, ಮೆಸೇಜ್ ಬರುತ್ತೆ. ಸೊ ಅವತ್ತಿನ ದಿವಸ ಅಥವಾ ಮಾರನೇ ದಿವಸ ಡಿಸ್ಪ್ಯಾಚ್ ಮಾಡ್ತೀವಿ.
ಹ್ಞೂ ಯಾಕಂದರೆ ತಾವು ಆರ್ಡರ್ ಬೇಸ್ಡ್ ನಾವು ಪ್ರೊಡಕ್ಷನ್ ಮಾಡ್ತೀವಿ ಅಂತ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಒಂದು ಆರ್ಡರ್ ಮಾಡಿದ ಒಂದು ಟೂ ಡೇಸಲ್ಲಿ ತಾವು ಕಳಿಸ್ಕೊಡ್ತೀರಿ.
ಹೌದು ಹೌದು
ಆನ್ಲೈನ್ ಪೇಮೆಂಟ್ನಲ್ಲಿ ಬಿಫೋರ್ ಮಾಡಬೇಕಾ ಇಲ್ಲ?
ಹೌದು.
ಹ್ಞೂ
ಕ್ಯಾಶ್ ಆನ್ ಡೆಲಿವರಿ ಇನ್ನೂ ಆಪ್ಷನ್ ನಾವು ಮಾಡಿಲ್ಲ.
ಹಾಂ
ಹಾಂ, ಇದು ಪೇ ಆ್ಯಂಡ್ ಬೈ ಆಪ್ಷನ್ ಇರೋದು ಈಗ ಸದ್ಯಕ್ಕೆ.
ಹಾಂ ಪೇ ಆ್ಯಂಡ್ ಬೈ ಅಡ್ವಾನ್ಸಾಗಿ ಪೇ ಮಾಡಬೇಕು.
ಹ್ಞೂ ಹಾಂ ಹೌದು
ಅವ್ರ ಮನೆಗಳಿಗೂ ಕೂಡ ಕೊಡಿಸೋ ವ್ಯವಸ್ಥೆಯನ್ನು ಮಾಡಿದ್ದೀರಿ.
ಹೌದು ಹ್ಞೂ.
ಒಂದು ಮಲ್ಲನಗೌಡ್ರೆ, ಆರು ತಲೆಮಾರಿನಿಂದ ಏಳನೇ ತಲೆಮಾರಿಗೆ ಕಾಲಿಡ್ತಿದ್ದಾರೆ.
ಹಾಂ,
ಏನು ಅನಿಸುತ್ತೆ ನಿಮ್ಮ ಮಗರ ಈ ಒಂದು?
ನಮಗೊಂದು ಖುಷಿ ಮಾಡ್ತಾರೆ, ನಮ್ಮದು ಹಳೇ ಇದು ಜ ಇದು ನಡ್ಕೊಂಡು ಹೋಗ್ತಾ ಇದೆ, ನಡೀಲಿ ಅಂತ ನಮ್ಮದು ಆಸೆ.
ಹ್ಮ್
ಏನು ಅಂದರೆ ನಾವು ಬೀನ್ ಟು ಕಪ್ ಅಂದರೆ ನಾವು ಬೆಳೆದಿದ್ದು ಜ ಗ್ರಾಹಕರಿಗೆ ಸಿಕ್ಕಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್
ಮತ್ತು ನಮ್ಮ ಕಾಫಿ ಅಲ್ಲಿ ಕುಡಿದವರು ಇಷ್ಟಪಟ್ಟು ಪುಡಿ ತಗೊಂಡು ಹೋಗಲಿ ಅನ್ನೋದು ಒಂದು ನಮ್ಮದು ಥೀಮ್ ಅಷ್ಟೆ. ಹ್ಞೂ ಹ್ಞೂ
ನಿಮ್ಮ ಬ್ರ್ಯಾಂಡ್ನೊಟ್ಟಿಗೆ, ಕಾಫಿ ಬ್ರ್ಯಾಂಡ್ನೊಟ್ಟಿಗೆ ಊರನ್ನು ಕೂಡ ಬ್ರ್ಯಾಂಡ್ ಮಾಡ್ತಿದ್ದೀರಲ್ಲ ಮಲ್ಲನಗೌಡ್ರೆ.
<laughs>
ಅದು ಈಗ ಏನಾಗಿದೆ ಅಂದರೆ, ಇನ್ನೊಂದು ಬಂದು ನಮ್ಮದು ಹನಕಲ್ ಎಸ್ಟೇಟ್ ಕಾಫಿ ಜೊತೆಗೆ ನಾವು ಚಿಕ್ಕಮಗಳೂರು ಅಂದರೆ ನಮ್ಮ ಬರ್ತ್ ಪ್ಲೇಸ್ ಆಫ್ ಕಾಫಿ ಇರೋದ್ರಿಂದ ನಾವು ಚಿಕ್ಕಮಗಳೂರನ್ನು ಪ್ರಮೋಟ್ ಮಾಡ್ತಾಯಿದ್ದೀವಿ. ಸೊ ಯಾರೇ ಹೊಸಬ್ರು ಅಂದರೆ ಈಗ ನಾವು ಈಗ ನಮ್ಮದು ಔಟ್ಲೆಟಲ್ಲಿ ನೋಡಿದಾಗ ಚಿಕ್ಕಮಗಳೂರು ಎಸ್ಟೇಟ್ ಕಾಫಿ ಅಂತಲೂ ಹಾಕಿರ್ತೀವಿ, ಅಥವಾ ಕಾಫಿ ಫ್ರಮ್ ಚಿಕ್ಕಮಗಳೂರು ಅಂತಲೂ ಪ್ರಮೋಟ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್.
ಸೊ ಏನು ಅಂದರೆ ಅದೊಂದು ಆ್ಯಡೆಡ್ ಅಡ್ವಾಂಟೇಜ್ ನಮಗೂ ಕೂಡ. ಹಾಗೆ ನಮ್ಮ ಚಿಕ್ಕಮಗಳೂರು ಬೆಳೆಯೋ ದೃಷ್ಟಿಲೂ ಮಾಡಿ ಪ್ರಮೋಟ್ ಮಾಡ್ತಾಯಿದ್ದೀವಿ ಈಗ.
ಈಗ ಚಿಕ್ಕಮಗಳೂರನ್ನ ಕರ್ನಾಟಕದಾದ್ಯಂತ ತಗೊಂಡು ಹೋಗ್ತಾ ಇದ್ದೀರಿ ಪ್ರಸಿದ್ಧಿಗೆ.
ಹ್ಞೂ
ಈಗಿರೋ ಪ್ರಸಿದ್ಧಿಯನ್ನು ಹೆಚ್ಚು ಮಾಡೋದಕ್ಕೆ ಹೋಗ್ತಾ ಇದ್ದೀರಿ.
ಹಾಂ
ಮುಂದೆ ದೇಶದಾದ್ಯಂತ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಕೂಡ ನಮ್ಮ ಈ ಚಿಕ್ಕಮಗಳೂರಿನ ಹನಕಲ್ ಫೇಮಸ್ ಆಗಲಿ, ಅದರೊಟ್ಟಿಗೆ ನಮ್ಮ ಕಾಫಿನೂ ಕೂಡ ಚಿಕ್ಕಮಗಳೂರು ಫೇಮಸ್ ಆಗಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಹ್ಞೂ ಹಾಂ ಓಕೆ, ನಮಸ್ಕಾರ, thank you.
Thank you, thank you.
ಇದುವರೆಗೆ ಹನಕಲ್ ಕಾಫಿ ಎಸ್ಟೇಟಿನ ನಿರ್ದೇಶಕರುಗಳಾದ ಟಿ.ಎಂ.ನಂದನ್ ಹಾಗೂ ಮಲ್ಲಣ್ಣ ಗೌಡರು ಅವರೊಂದಿಗೆ ಸಂವಾದದ ಎರಡನೇ ಭಾಗ ಕೇಳಿದಿರಿ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕಾರ್ಯಕ್ರಮದ ಮುಖ್ಯಸ್ಥರಾದ ಎಸ್ಆರ್ ಭಟ್.